ಸರ್, ಇವಾಗ ಎಷ್ಟು ಜನ ಮೀಡಿಯಾದವ್ರು ಇಲ್ಲಿ ಬಂದಿದ್ದಾರೆ ಅಲ್ವಾ ಸರ್? ಇಷ್ಟು ಜನ ಮೀಡಿಯಾದವರು ನಮ್ಮ ಬಾಸ್ ಕಾಲೆಳೆಯ ಬಂದಿರೋರೆ ಹೊರ್ತು ಇಲ್ಲಿರೋ ಅಭಿಮಾನಿಗಳು ಇಷ್ಟು ಜನ ಸೇರಿದ್ದಾರೆ, ಅವ್ರ ನೋವೇನು ಅಂತ ಕೇಳಕ್ ಒಂದು ಮೀಡಿಯಾದವರು ಬರಲಿಲ್ಲ.
ಸರ್, ತುಂಬಾನೇ ಹೆಲ್ಪ್ ಮಾಡಿದ್ದಾರೆ, ತುಂಬಾನೇ ಇದು ಮಾಡಿದ್ದಾರೆ. ಅವರಿಂದ ಕಲ್ತಿರೋದು ತುಂಬಾ ಇದೆ ಪಾಠ, ನಾವು ಕಲ್ತಿದ್ದೀವಿ. ಅವ್ರ ಫಿಲಮ್ ನೋಡಿನೇ ಸ್ಫೂರ್ತಿ ಆಗಿರೋದು.
ಸುಪ್ರೀಂ ಕೋರ್ಟಿಂದ ಬೇಲ್ ರದ್ದು ಆಗಿದೆ.
ಸರ್, ಇದು ಖುಷಿ ಪಡೋ ಸುದ್ದಿ ಅಂತೂ ಅಲ್ಲ ಸರ್. ಅಭಿಮಾನಿಗಳಿಗೆ ಓಪನ್ ಆಗಿ ಹೇಳ್ತೀನಿ ಕೇಳಿ, ಇದು ಯಾರೇ ಅಭಿಮಾನಿಗಳಾಗಿದ್ರೆ ಖುಷಿ ಪಡೋ ವಿಷಯ ಅಲ್ಲ. ನೀವು ಮೀಡಿಯಾದವ್ರು ಏನ್ ಮಾಡ್ತೀರಾ, ಚಿಕ್ಕ ಚಿಕ್ಕ ವಿಷಯನ ತಗೊಂಬಂದ್ ತಗೊಂಬಂದ್ ಬರೀ ಡಿ ಬಾಸ್ ಹೆಸರೇ ಎತ್ತೀರಾ. ಯಾಕೆ ಧರ್ಮಸ್ಥಳದಲ್ಲಿ ಅಷ್ಟೆಲ್ಲ ಕೇಸ್ ಆಗೈತೆ, ಅದ್ರ ಬಗ್ಗೆ ಮಾತಾಡಕ್ಕಾಗಲ್ವಾ?
ಅವ್ರ ಹೆಸರಲ್ಲಿ ತುಂಬಾ ಜನ ಕಾಂಟ್ರವರ್ಸಿ ಮಾಡ್ತಾರೆ.
ಹೇಳೋದು ಸರ್, ತುಂಬಾ ಜನ ಹೆಸರು ತಗೊಂಡವ್ರೆ, ಬೆಳೆದಿದ್ದಾರೆ. ಇವತ್ತು ಬೆಳೆದಿರೋದು ಕೆಲವರು ಅಷ್ಟೇ ನಿಯತ್ತಾಗಿರೋದು, ಇನ್ನು ಕೆಲವರು ಅಂತೂ ನೋಡಿ ನಾವೇ ಕಣ್ಣಾರೆ ನೋಡ್ತಾ ಇದೀವಿ. ಹೆಂಗ್ ಬೆಳೆಯುವಾಗ ಹೆಂಗಿದ್ರು, ಬೆಳೆಯುವಾಗ ಬಾಸ್ ಬಾಸ್ ಅನ್ಕೊಂಡು.
ನೀವೇ ನೋಡಿದ್ರಲ್ಲ ಎಷ್ಟು ಜನ ಇದ್ರು, ಅವರಿಂದ ಎಷ್ಟು ಹೆಲ್ಪ್ ತಗೊಂಡಿದ್ದಾರೆ.
ಇನ್ನೊಂದು ರಮ್ಯ ಅವರು ಫಿಲಮೆಟ್ರಿ, ರಮ್ಯ ಅವ್ರಿಗಂತೂ ಯಾರು ಆ ಥರ ಅಭಿಮಾನಿಗಳು ಕಮೆಂಟ್ ಮಾಡಿಲ್ಲ. ಆ ಥರ ಮಾಡಿರೋದೆಲ್ಲ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಮಾಡಿರ್ಬೋದು ಅಷ್ಟೇ ಸರ್. ಮಾತಾದ್ರೆ ಇವ್ರೊಬ್ರು ಇದ್ದಾರೆ, ಅವ್ರೊಬ್ರು ಹೇಳ್ಕೊಬೇಕು.
ಪ್ರಿಯ ಆದ್ಮೇಲೆ ನಾವು ಇವತ್ತು ಇಂದು ರಾಜರಾಜೇಶ್ವರಿ ನಗರದ Darshan ನಿವಾಸ ಮುಂದೆ ಇದ್ದೀವಿ. ಅಭಿಮಾನಿಗಳು Darshan ಬರ್ತಾರೆ ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಚಂದು ಅಂತ ಸರ್.
ಎಲ್ಲಿಂದ ಬಂದಿರಿ?
ನಾವು ಇಲ್ಲಿ ಕೋನಗುಂಡ ಕ್ರಾಸ್, ಶಾರದಾ ನಗರ್.
ಸರ್, ಇದು ನಾಳೆ ಡೆವಿಲ್ ಸಾಂಗ್ ರಿಲೀಸ್ ಇದೆ. ಇವತ್ತು ಬೇಲ್ ರದ್ದು ಮಾಡಿದ್ದಾರೆ, ಅದ್ರ ಬಗ್ಗೆ ಏನು?
ಏನು ಮಾಡೋದು ಸರ್, ಏನು ಮಾಡೋಕ್ಕಾಗಲ್ಲ. ಇವಾಗ ಆಗಿರೋದನ್ನು ಏನೂ ಮಾಡೋಕ್ಕಾಗಲ್ಲ, ಆಗೋದನ್ನು ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೊಂದು ಸಪೋರ್ಟಿವಾಗಿ ಯಾವಾಗೂ ಇರ್ತೀವಿ, ಇವಾಗೂ ಇದ್ದೀವಿ, ಮುಂದೇನೂ ಇರ್ತೀವಿ. ಸಾಂಗು ಇವಾಗ ಯಾರು ಫ್ಲಾಪ್ ಮಾಡ್ತೀನಿ ಅಂತ ಯಾರು ಹೇಳಿದಾರ? ಲಾಸ್ಟ್ ಅದು ಸಾಧ್ಯನ ಮಾಡೋಕ್ಕೆ? ಅದು ಅವರು ಟೈಟ್ಲು ಹೆಂಗಿದೆ ಹೇಳಿ? ಅವ್ರವ್ರ ಬಗ್ಗೆ, ಅವ್ರವ್ರ ಹೀರೋಗಳ ಬಗ್ಗೆ ನಾವೆಲ್ಲ ಒಂದೇ ರೀತಿ ನೋಡ್ತೀವಿ. ಎಲ್ಲರೂ ನಮ್ಗೆ ಎಲ್ಲರೂ ಬೇಕು.
ಅಲ್ಲ, ಅವ್ರ ಹೆಸರಲ್ಲಿ ತುಂಬ ಜನ ಕಾಂಟ್ರವರ್ಸಿ ಮಾಡ್ತಾರೆ.
ಹೇಳೋದು ಸರ್, ತುಂಬ ಜನ ಹೆಸರು ತಗೊಂಡವ್ರೆ, ಬೆಳೆದಿದ್ದಾರೆ. ಇವತ್ತು ಬೆಳೆದಿರೋದು ಕೆಲವರು ಅಷ್ಟೇ ನಿಯತ್ತಾಗಿರೋದು, ಇನ್ನು ಕೆಲವರು ಅಂತೂ ನೋಡಿ ನಾವೇ ಕಣ್ಣಾರೆ ನೋಡ್ತಾ ಇದೀವಿ. ಹೆಂಗ್ ಬೆಳೆಯುವಾಗ ಹೆಂಗಿದ್ರು, ಬೆಳೆಯುವಾಗ ಬಾಸ್ ಬಾಸ್ ಅನ್ಕೊಂಡು, ಇವಾಗ ಬೆಳೆಯೋದ್ ಆದ್ಮೇಲೆ ಸ್ವಲ್ಪ ಸೈಡಲ್ಲಿ ಎದ್ದಿದ ತಕ್ಷಣನೇ ಅವ್ನು ಯಾರೋ ಗೊತ್ತಿಲ್ಲ ಅನ್ನೋ ರೇಂಜಿಗೆ ಮಾತಾಡ್ತಾರೆ.
ಸರ್, ಎಷ್ಟು ಜನ
ಪರವಾಗಿಲ್ಲ, ಏನೇ ಮಾಡ್ಕೊಳ್ರಿ, ಯಾರು ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಎಷ್ಟು ಜನ ಇದ್ರು ಅವ್ರ ಹಿಂದೆ ಸರ್? ನೀವೇ ನೋಡಿದ್ರಲ್ಲ ಎಷ್ಟು ಜನ ಇದ್ರು ಅವ್ರ ಹಿಂದೆ, ಎಷ್ಟು ಹೆಲ್ಪ್ ತಗೊಂಡಿದ್ದಾರೆ ಅದೇ ಒಳಗಡೆ ಹೋದಾಗ ಯಾರಿದ್ರು ಜೊತೆಯಲ್ಲಿ?
ಸರ್.
ಇದ್ದವರೇ ಒಬ್ರು ಧನ್ವೀರ್ ಅವರು ಅಲ್ವಾ? ಅವ್ರು ತಿಳ್ಕೊಬೇಕು, ನಮ್ಮ ಬಾಸು ತಿಳ್ಕೊಂಬಿಟ್ಟಿದ್ದಾರೆ. ಅವ್ರ ನೆಲೆಯಲ್ಲಿ ಇಕ್ಬೇಕು, ಅಲ್ಲಿ ಬಿಟ್ಟಿದ್ದಾರೆ. ಅದಕ್ಕೆ ಟೈಟ್ಲು ಕೊಟ್ಟಿರೋದು. ಇದ್ರೆ ನನ್ನ ಪಾಡಂಗೆ ನಾನು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಟೈಟ್ಲು ಸಾಂಗ್ ಕೊಟ್ಟಿರೋದು.
ಆಮೇಲೆ ಇನ್ನೊಂದು, ಅವ್ರು ಎಡಗೈ ಮಾಡೋದು ಬಲಗೈ ಗೊತ್ತಾಗ್ತಾ ಇಲ್ಲ. ಎಷ್ಟೊಂದು ಜನ ಅವರಿಂದ ಇತ್ತಾಗೊಂತ
ಸರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ, ತುಂಬಾ ಇದು ಮಾಡಿದ್ದಾರೆ. ಅವರಿಂದ ಕಲ್ತಿರೋದು ತುಂಬ ಇದೆ ಪಾಠ, ನಾವು ಕಲ್ತಿದ್ದೀವಿ. ಅವ್ರ ಫಿಲಮ್ ನೋಡಿನೇ ಸ್ಫೂರ್ತಿ ಆಗಿರೋದು. ಏನೋ ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ ಬಡ ಬಡ ಅಂತ ಅಂದ, ಅದಕ್ಕೋಸ್ಕರ ಕೆಟ್ಟವ್ರು ಕೆಟ್ಟವ್ರು ಅಂತ ಅನ್ನೋಕೋಬಾರ್ದು. ಅಂತ ಮನುಷ್ಯನೇ ಒಳ್ಳೆಯವರು. ಈ ಒಳಗಡೆ ಮಾತಾಡೋರ್ನ ಕಂಡುಹಿಡಿಯಲ್ಲ. ಆಚೆ ಏನೋ ಒಂದೆರಡು ಮಾತು ಹೋಗೋ ಬಾರ ಅಂದಿದ ತಕ್ಷಣ ಕೆಟ್ಟದಾಗ್ಬಿಡುತ್ತಾ? ಈ ಪ್ರಪಂಚದಲ್ಲಿ ಎಷ್ಟು ಸರ್ ಮರ್ಡರ್ ಆಗಿರೋದು, ಎಷ್ಟು ಕೊಲೆ ಆಗಿದೆ, ಎಷ್ಟಿದೆ, ಅವ್ರಿಗೆಲ್ಲ ಈ ನ್ಯಾಯನೇ ಕೊಡಿಸಿಲ್ಲ. ಮತ್ತೆ ಎಷ್ಟು ರೇಪ್ಗಳಾಗೈತೆ, ಅವ್ರಿಗೆ ಯಾಕೆ ನ್ಯಾಯ ಕೊಡಿಸ್ತಾ ಇಲ್ಲ? ಈ ಥರ ಎಲ್ಲ ಏನಕ್ಕೆ ಮಾಡ್ತಾ ಇಲ್ಲ ಪಬ್ಲಿಸಿಟಿ?
ಇನ್ನೊಂದು ಇಲ್ಲಿ ಹೈಕೋರ್ಟಲ್ಲಿ ಬೇಲ್ ಆದ್ಮೇಲೆ ಪೊಲೀಸರು ಸುಪ್ರೀಂ ಕೋರ್ಟ್
ಇಲ್ಲಿ ಹೋಗಿ ಸರ್, ಅವ್ರು ರೇಣುಕಾ ಸ್ವಾಮಿ ದೊಡ್ಡ ಇವನ ಸರ್, ನಾನು ಹೇಳ್ತಾ ಇರೋದು. ಹೋಲಿ, ಅವ್ರು ಹೆಂಡ್ತಿ ಮಗುಗೆ ನಾವು ಅದು ಮಾಡೋಕೆ ಹೋಗಲ್ಲ. ಅವನು ಒಂದು ಏನು ಮಾಡಿರೋದು, ಕೆಟ್ಟದೇ ತಾನೇ ಮಾಡಿರೋದು, ಒಂದು ಕೆಟ್ಟ ಕೆಲಸ ಮಾಡಿರ್ತಾನೆ, ಅದು ಪೊಲೀಸರೇ ಮಾಡ್ಬೋದಾಯ್ತಲ್ಲ ಹೇಳ್ರಿ. ಏನೋ ಒಂದು ಆಗೋಗೈತೆ ಸರ್, ಯಾರೇ ಎಣ್ಣೆ ಆದ್ರೂ ಎಂಥ ಮನುಷ್ಯ ಆದ್ರೂ ಕೋಪ ಬಂದೇ ಬರುತ್ತೆ. ಒಂದು ಹೆಣ್ಣಿಗೆ ಕೆಟ್ಟದಾಗೆ ತೋರಿಸ್ತೀನಿ ಅಂದರೆ ಎಂಥ ಕೆಟ್ಟ ಮೆಸೇಜ್ ಮಾಡಿ. ಈಗ ನಮ್ಮ ಮನೇಲಿ ನಮ್ಮ ಅಕ್ಕ ತಂಗಿ ಏನಾರು ಆ ಥರ ಮಾಡಿದಿದ್ರೆ ನಮ್ಮ ತಾಯಿನೇ ಫಸ್ಟ್ ಹೋಗಿ ಸ್ಟೇಷನ್ಗೆ ಹೋಗ್ತಾ ಇರಲಿಲ್ಲ ಸರ್, ಹೊಡೆದೇ ಹೊಡಿತಾ ಇದ್ದಿದ್ದು, ಹೋಗ್ಬಿಟ್ಟು ಹೊಡೆದೇ ಹೊಡಿತಾ ಇದ್ರಿ. ಅವಾಗ ಏನಾಗುತ್ತೋ ಆಗಲಿ ಅನ್ಕೊಂಡೆ ಹೋಗಿ ಹೊಡಿತಾ ಇದ್ದೆ. ಯಾಕಂದ್ರೆ ಆ ಥರ ಇರುತ್ತೆ ಪ್ರೀತಿ ವಿಶ್ವಾಸ. ಅದನ್ನ ಬಿಟ್ಟು ಒಂದು ಮರ್ಡ್ರ್ ಆಗೋಯ್ತು, ಮರ್ಡ್ರ್ ಆಗೋಯ್ತು, ಮರ್ಡ್ರ್ ಆಗೋಯ್ತು, ಯಾಕೆ ಅದ್ರ ಹಿಂದೆ ಏನಿದೆ ಅಂತ ತಿಳ್ಕೊಂತ ಇಲ್ವಲ್ಲ, ಅದ್ರ ಹಿಂದೆ ಏನು ತೋರಿಸ್ತಾನೆ ಇಲ್ವಲ್ಲ.
ಇವಾಗ ರಮ್ಯಾ ಅಂತಾರೆ, ರೇಣುಕಾ ಸ್ವಾಮಿನೂ Darshan ಅಭಿಮಾನಿ ಅಂತಾರಲ್ಲ.
ಏನಿಲ್ಲ ಸರ್, ಅವ್ರ ಅಭಿಮಾನಿ ಆಗಿರೋ ಇಂಥ ಕೆಲಸನೇ ಮಾಡಲ್ಲ ಸರ್.
ರೇಣುಕಾ
ನಾವೆಲ್ಲ ಅಭಿಮಾನಿಗಳು, ಎಷ್ಟೋ ಕೋಟಿ ಅಭಿಮಾನಿಗಳಿದ್ದಾರೆ, ಯಾರು ಒಬ್ರು ಅಂತ ಕೆಲಸ ಮಾಡಲ್ಲ ಸರ್. ಯಾರೋ ಅಲ್ಕ ನನ್ನ ಮಕ್ಕಳು ಮಾಡೋ ಕೆಲಸಗಳದು. ಇನ್ನೊಂದು ರಮ್ಯ ಅವರ ಫಿಲಾಮೆಟ್ರಿ, ರಮ್ಯ ಅವ್ರಿಗಂತೂ ಯಾರು ಆ ಥರ ಅಭಿಮಾನಿಗಳು ಕಮೆಂಟ್ ಮಾಡಿಲ್ಲ, ಆ ಥರ ಮಾಡಿರೋದಲ್ಲ, ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಮಾಡಿರ್ಬೋದು ಅಷ್ಟೇ ಸರ್. ಮಾತಾದ್ರೆ ಇವರೊಬ್ರು ಇದ್ದಾರೆ, ಅವರೊಬ್ಬರು ಹೇಳ್ಕೊಬೇಕು. ಬೇರೆದೆಲ್ಲ ಕೇಸ್ ಮುಚ್ಚೋಕ್ಕೋಸ್ಕರ ಈ ಕೇಸ್ನ ತೆಗಿತಾ ಇದ್ದಾರೆ ಅಷ್ಟೇ
ಆಮೇಲೆ ಪ್ರಥಮ್ ಅವ್ರ ಅಭಿಮಾನಿಗಳು ನನಗೆ ಚಾಕು ತೋರಿಸಿದ್ರು ಅದು ಇದು.
ಸರ್. ಸುಳ್ಳು, ಬಾಯ್ ಬಿಟ್ರೆ ಸುಳ್ಳು. ಪ್ರಥಮ್ಗೆ ಹೇಳ್ತೀನಿ ಸರ್, ಅವ್ರು ಬಂದ್ಬಿಟ್ಟು ಏನಾರ ಅನ್ಕೊಳ್ಳಿ, ಆ ಪ್ರಥಮ್ಗೆ ಹೇಳ್ತೀನಿ, ಬಾಯ್ ಬಿಟ್ರೆ ಸುಳ್ಳು. ಬರೀ ಏನು ಗೊತ್ತಾ ಸರ್, ಪಬ್ಲಿಸಿಟಿ ತಗೋಬೇಕು. ಅವ್ರ ಹೆಸರೇ ಎತ್ತಕ್ಕೆ ಹೋಗ್ಬೇಡ್ರಿ, ಅವ್ನ ಹೆಸರು ಕೇಳಕ್ಕೂ ಅಸಹ್ಯ
ಸರ್. ಇದು ಹೈಕೋರ್ಟಿಂದ ಬೇಲ್ ಆಗಿದ್ಮೇಲೆ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋಗಿದಾರಲ್ಲ, ಬೇರೆ ಎಲ್ಲ ಕೇಸ್ಗೂ ಹೋಗ್ತಾ ಇದ್ರ
ಸರ್? ಯಾರು ತಗೊಂಡಾರ ಸರ್?
ಸರ್.
ಇವಾಗ ನಾನು ಇವಾಗ ಏನೋ ಒಂದು ಯಾರು ಪಬ್ಲಿಸಿಟಿ ಇರಲ್ಲ ಅಂಥವ್ರಿಗಾದ್ರೆ ಇದು ಇಷ್ಟು ಮಾಡ್ತೀರಾ? ಈಗ ಯಾರೇ ಆಗಲಿ ಇವಾಗ ಈ ಥರ ಬಂದು ಮೈಕ್ ಹಿಡಿತೀರಾ ಅಂಥವ್ರಿಗೆ, ಬಡವ್ರಿಗೆ ಬಗ್ರಿಗೆ ಹಿಡಿತೀರಾ?
ಯಾರು ಇಲ್ಲ.
ಈಗ ಏನಕ್ಕೆ ಅವ್ರಿಗೆ ಹಿಡಿತಾ ಇದ್ದೀರಾ?
ಕೆಂಗೇರಿಯಲ್ಲಿ ಒಂದು ಹುಡುಗಿದು ರೇಪ್ ಆಯಿತು, ಚಿಕ್ಕ ಹುಡುಗಿದು. ಅಲ್ಲಿ ಯಾರು ಒಬ್ರು ಹೋಗಿದವ್ರು ಇಲ್ಲ, ಒಬ್ರು ನ್ಯಾಯ ಕೊಡಿಸಿದವ್ರು ಇಲ್ಲ ಅಲ್ಲಿ. ಆ ಹುಡುಗಿಗೆ ಅಲ್ಲಿ ಯಾಕೆ ಕೆಂಗೇರಿಲಿ ದೀಪ ಕರೆಂಟ್ ಇಲ್ಲ ಒಂದು ಯಾರೋ ರೇಪ್ ಮಾಡೋದು, ಅದು ಯಾರು ನ್ಯಾಯ ಕೊಡ್ಸೋದು ಸರ್?
ಹೌದೌದು, ನಾವು ನೋಡಿ ನಾವು ನ್ಯೂಸ್ ಮಾಡಿದ್ವಿ.
ಹೋಗ್ಲಿ, ಅಲ್ಲಿ ಒಂದು ನ್ಯಾಯ ಕೊಡ್ಸಿದ್ರ ಬಡವರು, ಯಾಕೆ ಬಡವ್ರು ನ್ಯಾಯ ಕೊಡ್ಸೋಕ್ಕಾಗಲ್ಲ. ಇನ್ನು ಸೌಜನ್ಯ ಮ್ಯಾಟ್ರ್ ಹೊತ್ತು ಇವತ್ತಿಗೂ ಅದು ಕೇಸು ಆಗ್ತಾನೆ ಇಲ್ಲ. ಏನೇ ಮಾಡೋಕೆ ಹೋದ್ರೂ ಉಲ್ಟಾ ಪಲ್ಟಾ ತಿರ್ಸ್ತಾರೆ. ಒಟ್ಟಿನಲ್ಲಿ ಮಾತಾಡಿದ್ರೆ ಡಿ ಬಾಸ್ ಇಲ್ಲಿಗೆ ತಂದು ನಿಲ್ಲಿಸ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಪಬ್ಲಿಸಿಟಿ ಬೇಕಲ್ಲ, ತಂದು ನಿಲ್ಲಿಸ್ಬಿಡ್ತಾರೆ ಸರ್. ಇದೊಂದು ಇದು ಮಾಡಿ ಅಷ್ಟೇ, ಎಲ್ಲರಿಗೂ ಒಂದೇ ಇರಬೇಕು. ಬಟ್ ಇವರೊಬ್ಬರನ್ನ ಕಾಲು ಎಳ್ಯಕ್ಕೆ ಹೋಗ್ಬಾರ್ದು ಅಷ್ಟೇ ನಾನು ಹೇಳೋದು.
ಅವರಿಂದ ತುಂಬ ಜನ
ಎಳ್ದಿದ್ರೆ ಸರ್ ಏನು ಸರ್, ಕರ್ಮ ಅನ್ನೋದು ಬಿಡಲ್ಲ ಸರ್. ಇವತ್ತೇನೋ ಅವ್ರಿಗೊಂದು ಸ್ವಲ್ಪ ಇದಾಗಿರ್ಬೋದು, ನಾಳೆ ಚೆನ್ನಾಗೇ ಇದ್ದೇ ಇರ್ತಾರೆ, ನಾಳೆ ಚೆನ್ನಾಗಿ ಆಗ್ತಾರೆ. ಅವ್ರ ಅಭಿಮಾನಿಗಳು ಅಂತೂ ಸಾಯೋರ್ಗೂ ಬಿಟ್ಕೊಡಲ್ಲ ಸರ್ ಅಷ್ಟೇ
ಈ ನಾಳೆನೇ ಇದೇ ಫೀಲಿಂಗ್ ಇರ್ತಾರ ಸಾಂಗ್ ರಿಲೀಸ್ದು.
ಸರ್.
ಕೇಳ್ತೀವಿ ಸರ್.
ನೀವು ಹೇಳೋದೇ ಒಂಥರ ಸರ್, ನೀವು ಯಾವ ಫೀಲಿಂಗ್ ಇರ್ತೀವಿ? ಇವಾಗಲೇ ಫೀಲಿಂಗಲ್ಲಿ ಇದ್ದೀವಿ, ಇವಾಗಲೇ ಮನಸ್ಸಲ್ಲೇ ಇದೆ ಸರ್.
ನಾಳೆ ಸಾಂಗ್ ರಿಲೀಸ್ ಖುಷಿ ಅನ್ನೋದು ಇರುತ್ತಲ್ವ,
ಖುಷಿ ಅನ್ನೋದು ಇವರು ಮನುಷ್ಯ ಹಿಂಗೆ ಹೋದ್ಮೇಲೆ ಖುಷಿ ಅನ್ನೋದು ಇರುತ್ತಾ? ಆದರೆ ನಾವು ಕೇಳೋದನ್ನ ಬಿಡದೇ ಇರಲ್ಲ, ಕೇಳೇ ಕೇಳ್ತೀವಿ, ಹಿಟ್ ಮಾಡೇ ಮಾಡ್ತೀವಿ ಸರ್.
ಇಟ್ ಮಾಡೇ ಮಾಡ್ತೀವಿ.
ಅಭಿಮಾನಿಗಳು ಅಂತೂ ಬಿಟ್ಕೊಡಲ್ಲ ಸರ್, ಅದ್ರ ಬಗ್ಗೆ ಮಾತೇ ಇಲ್ಲ ಸರ್.
ನೆಕ್ಸ್ಟ್ ಲೆವೆಲ್
ಅವ್ರೆಲ್ಲೇ ಇದ್ರು ಆ ಸಾಂಗ್ಗಳೆಲ್ಲ ಇಟ್ಟಾಗೆ.
ಅವ್ರು ಎಲ್ಲೇ ಇದ್ರೂ ಆ ಸಾಂಗ್ನ ಹಿಟ್ ಮಾಡೇ ಮಾಡ್ತೀವಿ, ಆ ಫಿಲಮ್ನು ಹಿಟ್ ಮಾಡೇ ಮಾಡ್ತೀವಿ ಸರ್. ನಾವು ಯಾರು ಸಪೋರ್ಟ್ ತಗೊಳ್ಳಲ್ಲ ಸರ್, ಫ್ಯಾನ್ಸೇ ಸಾಕು ಸರ್. ಅವ್ರಿಗಿರೋ ಅಭಿಮಾನಿಗಳೇ ಸಾಕು, ಎಲ್ಲಾದ್ರಲ್ಲಿ ಎತ್ಕೊಂಡೋಗಿ ನಿಲ್ಸೋಕೆ. ಅವ್ರೇನು ಬಂದು ನಮ್ಗೆ ಹೇಳ್ಕೊಡಲ್ಲ ಸರ್, ನಾವು ಪ್ರೀತಿ ವಿಶ್ವಾಸದಿಂದ ಬಂದು ಮಾಡ್ತಾ ಇರೋದು ನಾವು.
Thank you Abhi, thank you boss. Sir, supreme ಕೋರ್ಟಿಂದ bale ರದ್ದು ಆಗಿದೆ, ಏನಂತೀರ?
ಸರ್, ಇದು ಖುಷಿ ಪಡೋ ಸುದ್ದಿ ಅಂತೂ ಅಲ್ಲ ಸರ್ ಅಭಿಮಾನಿಗಳಿಗೆ. ಓಪನ್ ಆಗಿ ಹೇಳ್ತೀನಿ ಕೇಳಿ, ಇದು ಯಾರೇ ಅಭಿಮಾನಿಗಳಾಗಿದ್ರೆ ಖುಷಿ ಪಡೋ ವಿಷಯ ಅಲ್ಲ. ನೀವು ಮೀಡಿಯಾದವ್ರು ಏನು ಮಾಡ್ತೀರಾ, ಚಿಕ್ಕ ಚಿಕ್ಕ ವಿಷಯನ ತಗೊಂಬಂದು ತಗೊಬಂದು ಬರೀ ಡಿ ಬಾಸ್ ಹೆಸರೇ ಎತ್ತೀರಾ. ಯಾಕೆ ಧರ್ಮಸ್ಥಳದಲ್ಲಿ ಅಷ್ಟೆಲ್ಲ ಕೇಸ್ ಆಗೈತೆ, ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ವಾ ಕೇಳೋದು, ಸರಿನಾ? ಅಷ್ಟೆಲ್ಲ 4 ಮೂಳೆ ಸಿಕ್ತು, 5 ಮೂಳೆ ಸಿಕ್ತು, ಬುಲ್ಡೆ ಸಿಕ್ತು, ಅದು ಸಿಕ್ತು ಅಂತ ನೀವೇ ಬುಲ್ಡೆ ಬಿಡ್ತಾ ಇರ್ತೀರಾ ನಿಮ್ಮ ಮೀಡಿಯಾದವರು. ಓಪನ್ ಸರ್ ಕೇಳೋದು, ನಾನು ಎಲ್ಲ ಮೀಡಿಯಾಗೂ ಹೇಳ್ತಾ ಇಲ್ಲ, ಕೆಲವು ಮೀಡಿಯಾಗಳು ಹೇಳ್ತಾ ಇರೋದು. ಬರೀ ಡಿ ಬಾಸ್ ಹೆಸರು ಮಾತ್ರ ಏನಕ್ಕೆ ತೊಗೊಂಬರ್ತೀರಾ?
TRP ಅಲ್ಲೇ ಅಲ್ವಣ್ಣ ಇರೋದು.
ಬಡವ್ರ ಮಕ್ಕಳು ಬೆಳೀತವ್ರೆ ಅಂದ್ರೆ ಸರ್ ನೋಡಿ, ಕಾಲಲ್ಲಿ ಜಲ ಹೆಂಗ್ ತುಳಿತಾರೆ ಅಂದ್ರೆ ಇದೇ ಸಾಕ್ಷಿ, ಸರಿನಾ? ಅವ್ರ ಜೊತೆಯಲ್ಲಿ ಸಾವಿರಾರು ಜನ ಇದ್ರು, ತಿಂದವ್ರು, ಅವ್ರ ಹೆಸರು ಹೇಳ್ಕೊಂಡು ಬೆಳೆದವರು 108 ಜನ ಬೆಳೆದ್ರು. ಲಾಸ್ಟಲ್ಲಿ ಏನ್ ಮಾಡಿದ್ರು ಅವರು? ಕಷ್ಟಕ್ಕೆ ಯಾರು ಆಗಲ್ಲ ಸರ್, ಅವ್ರ ಅಭಿಮಾನಿಗಳಂತೂ ಕೈ ಬಿಡಲ್ಲ. ಈ ಯಾವುದೋ ಒಂದು ಮಾತು ಕೇಳಿದ್ರಿ ನೀವು ಅವಾಗೆ, ಯಾವುದೋ ಇದ್ರೆ ನೆಮ್ಮದಿ ಆಗಿರ್ಬೇಕು. ಈ ಮಾತನ್ನ ನಮ್ಮ ಬಾಸ್ ಮೀಡಿಯಾದಲ್ಲಿ ಅವಾಗೆ ಹೇಳಿದ್ರು, ಕರೆಕ್ಟಾ ಸರ್? ಏನಂತ ಹೇಳಿದ್ರೆ ಅಂದ್ರೆ, ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂದ್ರೆ ನಮ್ಮ ಬಾಸು ಅಂಥದ್ನ ಇವತ್ತು ಆಡಿಯೋ ಮಾಡೋರೆ. ಆಡಿಯೋ ಟೈಮಲ್ಲಿ ಇವತ್ತು ತಗೊಂಬಂದೆ ಸುದ್ದಿ ಏನಿದೆ ಸರ್ ಅಂದ್ರೆ, ಅಭಿಮಾನಿಗಳಂತೂ ಯಾವುದೇ ಕಾರಣಕ್ಕೂ ಸರ್ ಹೇಳ್ತೀನಿ ಕೇಳಿ, ಖುಷಿ ಪಡೋ ವಿಷಯ ಅಲ್ಲ, ಓಕೆನಾ? ನಮ್ಗೆ ಹೈಕೋರ್ಟಿಂದ ಏನು ಬಂದಿದೆ, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಸರ್, ಕಾನೂನು ನಾವು ಗೌರವ ಕೊಡ್ತೀವಿ, ಪ್ರತಿಯೊಂದು ಮಾತಾಡ್ತೀವಿ, ಸರಿನಾ? ಬಟ್ ಇವಾಗ ಈಗ ಮಾಡಿದ್ದೀರಾ ಗೊತ್ತಾ ಸರ್, ಅದನ್ನ ಮಾತಿದ್ರೆ ಸರ್ ನಾವು ಮೀಡಿಯಾ ಕೇಳೋ ಒಂದೇ ಮಾತು, ನೀವು ಮಾತಿದ್ರೆ ಬರೀ ಡಿ ಬಾಸ್ ಹೆಸರೇ ಎತ್ತೀರಾ. ಯಾಕೆ ಕರ್ನಾಟಕದಲ್ಲಿ ಇನ್ನೆಲ್ಲೂ ಮರ್ಡರ್ ಆಗಿಲ್ವಾ? ದಿನಕ್ಕೆ ಒಂದೊಂದು ಕೊಲೆ ಆಗ್ತಿದೆ ಸ್ವಾಮಿ, ಕೇಳೋದು ನಾನು.
3 ತಿಂಗಳು
ದಿನಕ್ಕೆ ಒಂದೊಂದು ಕೊಲೆ ಆಗ್ತಿದೆ, ಕೊಲೆ ಆದವ್ರಿಗೆಲ್ಲ ಶಿಕ್ಷೆ ಕೊಡ್ಸಿದ್ದೀರಾ? ನಾನು ಕೇಳೋ ಸ್ವಾಮಿ, ಕೊಲೆ ಆದವ್ರಿಗೆಲ್ಲ ನೀವು ಶಿಕ್ಷೆ ಕೊಡ್ಸಿದ್ದೀರಾ? ಮಾತೆತ್ರೆ ಡಿ ಬಾಸ್, ಏನ್ ಹೇಳ್ರಿ, ಮಾತೆತ್ರೆ ಡಿ ಬಾಸ್, ಇನ್ಯಾರ ಹೆಸರು ಇಲ್ವಾ? ಧರ್ಮಸ್ಥಳ ಅಷ್ಟೊಂದು ಕೊಲೆ ಐತಲ್ರಿ ಸ್ವಾಮಿ. ಮೊನ್ನೆ ಅವ್ನು ಯಾರೋ ಯೂಟ್ಯೂಬರ್ ಮೇಲೆ ಅಲ್ಲೇ ಮಾಡಿದ್ರು, ಅವೆಲ್ಲ ಏನು ಕೇಳಲ್ವಾ ನೀವು? ಅದೆಲ್ಲ ನಿಮಗೆ ಬೇಕಾಗೇ ಇಲ್ಲ. ನಿಮ್ಗೇನು ಇವತ್ತು ಹಬ್ಬದ ಟೈಮ್ ಬಂತು, ನಾಳೆ ಇಂಡಿಪೆಂಡೆನ್ಸ್ ಡೇ, ಒಳ್ಳೆ ಬಿರಿಯಾನಿ ತಿನ್ನೋಣ ಅಂತ ಡಿ ಬಾಸ್ ಹೆಸರ್ಕೊಂಡ್ ಬಂದಿದ್ದೀರಾ, ಕರೆಕ್ಟಾ? ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗ ಅದೇ ಪಕ್ಕ ಸಾರ್, ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ, ಮೀಡಿಯಾದವ್ರು ಬಂದಿರೋದೇ ಎಷ್ಟು, ಸರಿನಾ? ಇಂಡಿಪೆಂಡೆನ್ಸ್ ಡೇಗೆ ಅವ್ರಿಗೆ ಸ್ವತಂತ್ರ ಸಿಗ್ತಾ ಏನೋ ಗೊತ್ತಿಲ್ಲ.
ಇದಕ್ಕೆ ಹೇಳಪ್ಪ.
ಹಾಂ ಹೇಳಿ ಸರ್. ಸುಪ್ರೀಂ ಕೋರ್ಟಿಗೆ ನೋಡಿ ಸರ್, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ, ಸರಿನಾ? ನಾನು ಕಾನೂನಿಗೆ ಗೌರವ ಕೊಡ್ತೀನಿ, ತಲೆ ಕೂಡ ಬಾಗ್ತೀವಿ. ಸಂವಿಧಾನ ಬರ್ದಿರೋರು ಅಂಬೇಡ್ಕರ್ ಅವರು ಸರ್, ಅವ್ರ ಮುಂದೆ ಯಾರೂ ದೊಡ್ಡವರಲ್ಲ ಸರ್, ಓಕೆನಾ? ನಾನು ಕಾನೂನಿಗೆ ಪ್ರತಿಯೊಬ್ಬರು ಗೌರವ ಕೊಡ್ತೀವಿ ಸರ್. ನಾನು ಕೇಳೋದು ಅಂದ್ರೆ ಈ ವ್ಯಕ್ತಿನ ಮಾತ್ರ ಟಾರ್ಗೆಟ್ ಮಾಡ್ತೀರಾ ಯಾಕೆ? ಪ್ರಪಂಚ ಅಷ್ಟೊಂದು ಕೊಲೆ ಆಗೈತೆ, ಅವ್ರನ್ನೆಲ್ಲ ಬಿಟ್ಟಿದ್ದೀರಾ? ಕೇಳ ಸರ್, ದೊಡ್ಡ ದೊಡ್ಡ ರೌಡಿಗಳವ್ರೆ ಕೇಳೋದು, ಅವರೆಲ್ಲ ಕೊಲೆಗಳು ಮಾಡಿಲ್ವಾ? ಆಚೆ ನಿಮ್ಮದೇ ಓಡಾಡ್ಕೊಂಡವ್ರೆ. ಇವ್ರಿಗೆ ಮಾತ್ರ ಯಾಕೆ ಸರ್ ಇಷ್ಟೊಂದು ಅನ್ಯಾಯ ಮಾಡ್ತಿದ್ದೀರಾ? ಯಾಕೆ ಬಡವ್ರ ಮಕ್ಕಳು ಬೆಳೆಯೋದೇ ಕಷ್ಟನಾ? ಮೊನ್ನೆ ನೋಡ್ರೆ ನಮ್ದು ವಿಷ್ಣು ಸರ್ ಸಮಾಧಿ ಹೊಡೆದಿದ್ದೀರಾ ಸರ್ಕಾರದಿಂದ.
ಅದು 35 ವರ್ಷ ಸರ್, 35 ವರ್ಷ ಅವ್ರು ಸರ್ವಿಸ್ ಮಾಡ್ಕೊಂಬಂದ್ರು. ಆ ವ್ಯಕ್ತಿ ಬದುಕಿದಾಗೂ ನೆಮ್ಮದಿಯಾಗಿ ಇರಕ್ಕೆ ಬಿಡ್ಲಿಲ್ಲ, ಸತ್ತಾಗೂ ಈ ಥರ ಮಾಡಿದ್ರೆ ಸರಿನಾ? ಇನ್ನು ಎಷ್ಟು ಜನಕ್ಕೆ ಈ ಥರ ಮಾಡ್ತೀರಾ ಸರ್? ಇವ್ರ ಹೆಸ್ರಿಗೆ ಮಾತ್ರ ಈ ಥರ ಮಾಡ್ತೀರಾ ಅಂದರೆ, ಈಗ ನೋಡಿ ಸ್ಟಾರ್ಟಿಂಗು ವಿಷ್ಣುವರ್ಧನ್ ಅವ್ರು ತೊಗೊಂಡ್ರು, ಸರಿ ಸರ್, ಅವ್ರಿಗೆ ತುಂಬಾ ಅವಮಾನ ಮಾಡಿದ್ರು. ಲಾಸ್ಟಲ್ಲಿ ಏನು ಮಾಡಿದ್ರು, ಅವ್ರ ಸಮಾಧಿ ಕೂಡ ಇಲ್ದಂಗೆ ಮಾಡಿದ್ರು. ಇವಾಗ ಅಭಿಮಾನಿಗಳು ಅದು ಬೇಜಾರು ಮಾಡಿದ್ರು, ಸರಿನಾ? ಇವಾಗ ಅಭಿಮಾನಿಗಳೇನೋ ಒಂದ್ ಕಡೆ ಡಿ ಬಾಸ್ ಇಂದ ಬರ್ತಾವ್ರೆ, ಇಲ್ಲೂ ನೆಮ್ಮದಿ ಇಲ್ದಂಗೆ ಮಾಡ್ತಾವ್ರೆ. ನಮ್ಮ ಬಾಸ್ ಅದಕ್ಕೆ ಸರ್ ಹೇಳಿದ್ದು ಓಪನ್ ಆಗಿ ಅವ್ನ ಅಮ್ಮನ ಇದ್ರೆ ನೆಮ್ಮದಿಯಾಗಿರ್ಬೇಕು, ಓಕೆನಾ? ಓಪನ್ ಆಗಿ ಸಾಂಗ್ ಮಾಡೋರು ಅಂತ ಕೇಳಿ ತುಂಬಾನೇ ಖುಷಿ ಆಯ್ತು ಸರ್. ಇನ್ಮೇಲಾದ್ರೂ ಮೀಡಿಯಾದವ್ರು ಅವ್ರನ್ನ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡಿ ಅಂತೀವಿ, ಕರೆಕ್ಟಾ? ನೀವು ಮೀಡಿಯಾದವ್ರು ಮಾತಿದ್ರೆ ಕ್ಯಾಮ್ರಾ ಎತ್ಕೊಂಬತ್ತೀರಾ, ಡಿ ಬಾಸ್ ಏನಂದ್ರು, ಅವ್ರ ಫ್ಯಾನ್ಸ್ ಏನಂದ್ರು ಸರ್?
ನಾಳೆ ಸೆಲೆಬ್ರೇಷನ್ ಬಗ್ಗೆ ಏನ್ ಮಾಡ್ತೀರಾ?
ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ ಸರ್, ಯಾಕೆಂದ್ರೆ ಒಂದು ಕಡೆ ಬೇಜಾರಿದೆ ಈ ಥರ ಆಗಿರೋದಕ್ಕೇನೆ.
ಯಾವ ತರ ಸೆಲೆಬ್ರೇಟ್ ಮಾಡ್ತೀರಾ? ಏನ್ ಪ್ಲಾನ್ಸ್ ಇದೆ?
ಏನು ಸರ್?
ಏನ್ ಪ್ಲಾನ್ಸ್ ಇದೆ ನಾಳೆ ಬೆಳಗ್ಗೆ? ಏನ್ ಸೆಲೆಬ್ರೇಷನ್ ಮಾಡ್ತೀರಾ?
ಸರ್ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಸರ್, ನಮ್ಮ ಬಾಸ್ ಒಳ್ಳೇದಾಗ್ಲಿ ಅಂತ ಕೇಳ್ತೀವಿ ಸರ್. ಸರಿ ಸರ್, ಯಾಕೆಂದ್ರೆ ನೀವು ಮೀಡಿಯಾದವ್ರಿಗೆ ಕೊಟ್ಟಿರೋದು ಸುದ್ದಿ ಅಂತೂ ಒಳ್ಳೇದಲ್ಲ ನಮಗೆ. ಮಾತಿದ್ರೆ 20 ಸರಿ Darshan ಕರ್ಕೊಂಡು ಹೋಗ್ತಾವ್ರೆ, ಬೇಲ್ ರದ್ದಾಗಿದೆ. ಅಭಿಮಾನಿಗಳು ಏನಂತೀರಾ? ಅಭಿಮಾನಿಗಳು ಏನು ಖುಷಿ ಆಗುತ್ತಾ ಸರ್? ಅವ್ರನ್ನ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡಿ ನೀವು, ಸರಿನಾ? ನೀವು ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ವಲ್ಲ, ಅಭಿಮಾನಿಗಳು ಬಿಡಲ್ಲ ಅಂತೀರಾ, ಡಿ ಬಾಸ್ನು ಬಿಡಲ್ಲ ಅಂತೀರಾ. ಅದರಲ್ಲಿ ಆಲ್ಮೋಸ್ಟ್ BTV ಓಪನ್ ಆಗಿ ಹೇಳ್ತೀನಿ, ಇರಪ್ಪ ಇರಪ್ಪ ಇರಪ್ಪ, ಯಾರು ಸರ್ ಅವರು?
ಮೀಡಿಯಾ ಅಂದ್ರೆ ಒಂದೇ, ಮೀಡಿಯಾ ಅಂದ್ರೆ ಒಂದೇ, ಮೀಡಿಯಾ ಅಂದ್ರೆ ಒಂದೇ, ಎಲ್ಲರೂ ಒಂದೇ.
BTV. ಆ BTV ಕೇಳೋದು ಒಂದೇ ಮಾತು, ಅರ್ಧಕ್ಕರ್ಧ ಫೇಕ್ ನ್ಯೂಸ್ ತೋರ್ತದೆ BTV ಅವರು ಸರ್. ನಾನು ಓಪನ್ ಆಗಿ ಹೇಳ್ತೀನಿ.
ಅವ್ರೊಬ್ರೆ, ಅವ್ರ ಮಿಂಡ್ರು
ಅದೇ ಕೆಲವರು ಮಾಡ್ತಾರೆ.
ಹೌದು ಸರ್, ಓಪನ್ ಆಗಿ ಹೇಳ್ತೀನಿ ಕೇಳಿ, ಮಿಂಡ್ರು ಗುಡ್ದವ್ರು ಅಂದ್ರೆ BTV ಅವರು, ಕರೆಕ್ಟಾ?
ಗುಡ್ಡವ್ರು ಅವರು. ಓಪನ್ ಆಗಿ ಹೇಳ್ತೀನಿ, ಮಿಂಡ್ರು ಗುಡ್ಡವ್ರು.
ಓಪನ್ ಸ್ಟೇಟ್ಮೆಂಟ್ ಸರ್ ಇದು, BTV ಮಾತ್ರ ಫೇಕ್ ನ್ಯೂಸೇ, ಸರಿನಾ?
ಅವ್ರ ಅಪ್ಪನ್ ಗುಡ್ಡಿದ್ರೆ ಬಂದ್ ಕಿತ್ಕೊಳ್ಳಿ ಅವರು.
ಮಾತೆತ್ರೆ Darshan ಸುದ್ದಿ, ಮಾತೆತ್ರೆ Darshan ಸುದ್ದಿ, ಬೇರೆ ಯಾವ್ದು ಸುದ್ದಿ ಇಲ್ವಾ ಸರ್ ನಿಮ್ಗೆ?
Darshan ಫ್ಯಾನ್ ಅಲ್ಲ, ನಮ್ಮ ಬಾಸ್ ಒಂದ್ ಕೂದಲು ಕಿತ್ಕೊಳ್ಳಿ ಒಳಗಡೆ ಹೋಗ್ಬಿಟ್ಟು.
ಹಾ, ಬೇರೆ ಯಾವ್ದು ಸುದ್ದಿಗಳಿಲ್ವಾ ಸರ್? ಅಭಿಮಾನಿಗಳು ಒಂದ್ ಮಾತು ಹೇಳ್ತೀನಿ ಸರ್, ಅವ್ರು ಯಾರೋ ಮೊನ್ನೆ ನ್ಯೂಸ್ ನೋಡಿದೆ, ರಮ್ಯಾ ಮೇಡಮ್ ಮೆಸೇಜ್ ಮಾಡಿದಾರೆ, Darshan ಅಭಿಮಾನಿಗಳೇ ಮಾಡೋರಂತ ಪ್ರೂಫ್ ಇದೆ ನಿಮ್ಮ ಹತ್ರ ಸರ್?
ರಮ್ಯಾ ಮೇಡಮ್ ಅಲ್ಲ, ರಮ್ಯಾ ಆಂಟಿ,
ಇನ್ಸ್ಟಾಗ್ರಾಮಲ್ಲಿ ಸಾವಿರ ಜನ ಕ್ರಿಯೇಟ್ ಮಾಡ್ತಾರೆ ಸರ್.
ರಮ್ಯಾ ಮೇಡಮ್ ಅಲ್ಲ, ರಮ್ಯಾ ಆಂಟಿ.
ಹೇಳೋದು ಇನ್ಸ್ಟಾಗ್ರಾಮಲ್ಲಿ ಯಾರ ಹೆಸರಲ್ಲಿ ಯಾರು ಬೇಕಾದ್ರೂ ಕ್ರಿಯೇಟ್ ಮಾಡ್ತಾರೆ. ಹಂಗನ್ಬಿಟ್ಟು ಇವಾಗ ಬೇರೆ ಬೇರೆ ಹೀರೋಗಳ ಹೆಸರಿಕೊಂಡು ಅವ್ರ ಹೆಸರಿಗೆ ಕಮೆಂಟ್ ಮಾಡಿದ್ರೆ ನೀವು ಅವರ ಫ್ಯಾನ್ಸೇ ಮಾಡೋರು ಅಂತ ಹೇಳ್ತೀರಾ ನೀವು ಸರ್? ಏನು ಗೊತ್ತಾ, ಒಬ್ಬ ಮನುಷ್ಯ ಕೆಳಗೆ ಬಿದ್ದವ್ರೆ, ಓಕೆನಾ? ಆದರೆ ಸಪೋರ್ಟ್ ಮಾಡಿ ಮೇಲೆ ಎತ್ತಬೇಕು. ನಿಮ್ಮ ಮೀಡಿಯಾ ಹಂಗೆ ಮಾಡ್ತಾ ಇಲ್ಲ. ಓ ಸಿಕ್ಕಿದೆ ಚಾನ್ಸ್ ಬರ್ರಪ್ಪ, ಎಲ್ಲ ಪಲಾವು ಇಡ್ಲಿ ತಿನ್ನೋಣ ಅನ್ನೋ ಥರ ಒಂದೇ ಸರಿ ತುಳಿಯಾಕ್ ಹೋಗ್ತೀರಾ. ಏನು ಮಾಡ್ತೀರಾ ಸರ್ ನೀವು? ಅವ್ರನ್ನ ಅವ್ರ ಪಾಡಿಗೆ ನೆಮ್ಮದಿಯಾಗಿರೋ ಬಿಟ್ಬಿಡಿ, ಸರಿನಾ? ನಾವು ಕೇಳೋದು ಸರ್ ನೋಡಿ, ಇಲ್ಲೇ ಅಭಿಮಾನಿಗಳು ಒಂದ್ ಕಡೆ ಬೇಜಾರಾದ್ರೆ ಒಂದ್ ಕಡೆ ಸಂತೋಷ ಇದೆ, ಸರಿನಾ? ನಾನು ಕೇಳ್ತಾರ ಸರ್, ಅಭಿಮಾನಿಗಳು ಒಂದ್ ಕಡೆ ಬೇಜಾರಿಲ್ಲಿದ್ರೆ ಒಂದ್ ಕಡೆ ಸಂತೋಷ ಇದೆ. ಯಾಕೆಂದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿದ್ರು ನಮ್ಮ ಬಾಸು, ನೀವು ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ ಸರ್.
ಬಗ್ಗೆ ಹೇಳಿ.
ಸೆಲೆಬ್ರೇಷನ್ ಅಂದ್ರೆ ಏನಂದ್ರೆ, ಒಂದು ಅಭಿಮಾನಿಗಳು ಸ್ವಲ್ಪ ಬೇಜಾರಿದೆ, ಬಟ್ ಒಂದ್ ಕಡೆ ಸಂತೋಷನೂ ಕೂಡ ಇದೆ. ಯಾಕೆಂದ್ರೆ ಅವ್ರು ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಸಾಂಗ್ ಮಾಡಿದ್ದಾರೆ. ಆ ಸಾಂಗ್ನ ಮಾತ್ರ ತುಂಬಾ ವೈರಲ್ ಮಾಡ್ತೀವಿ ಸರ್. ಅದೇನೇ ಆಗಿರಲಿ, ನಮ್ಮ ಬಾಸ್ ಆಚೆ ಇದ್ರು, ಅವರು ಆಚೆ ಇದ್ರು ನಮ್ಗೆ ಬೇಜಾರೇನೆ. ಆಚೆ ಇದ್ರು ರಾಜನೇ, ಒಳಗಿದ್ರು ರಾಜನೇ, ಕರೆಕ್ಟಾ ಸರ್? ಅವ್ರು ಎಲ್ಲಿದ್ರು ರಾಜನ ಥರನೇ ಇರ್ತಾರೆ, ಅಭಿಮಾನಿಗಳ ಮನ್ಸಲ್ಲಿ ದೇವ್ರಾಗೆ ಇರ್ತಾರೆ. ಅಂತ ಈ ಮೀಡಿಯಾದವ್ರು ಏನ್ ಮಾಡ್ತಾವ್ರೆ, ಅವ್ರನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ. ಒಂದು ಅವ್ರನ್ನ ಬಿಡ್ರಿ ಬ್ರೋ, ಡಿ ಬಾಸ್ ಅಭಿಮಾನಿಗಳು ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ. ನಾವೇನ್ ಇದ್ ಮಾಡಿದೀವಿ ಅಂತ ಹೇಳ್ರಿ, ಒಂದು ನಮ್ಮ ಬಾಸ್ನ ದಯವಿಟ್ಟು ಹೇಳ್ತೀನಿ ಕೇಳಿ, ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡಿ. ನೆಮ್ಮದಿಯಾಗಿರಕ್ಕೆ ಆಗ್ಲಿಲ್ಲ ಅಂದ್ರೆ ನೆಮ್ಮದಿಯಾಗಿರೋದು. ಆಡಿಯೋ ಸಾಂಗ್ ಬರ್ತಾ ಇದೆ, ಪ್ರತಿಯೊಬ್ಬರು ಬಂದು ನೋಡಿ ಸಪೋರ್ಟ್ ಮಾಡಿ.
ಸರಿ, ನಾಳೆ ಯಾವ ತರ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ?
ಸರ್, ಸೆಲೆಬ್ರೇಷನ್ ಮಾಡಬೇಕಾ ಇಲ್ಲ ದುಃಖ ಪಡೋಕ ನೀವೇ ಹೇಳಿ ಸರ್. ಈಗ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಆಸೆ ಎಲ್ರಿಗೂ ಇತ್ತು ಯಾವ ಈ ನಾಳೆ ಸಂಘಗೆ. ಇವಾಗ ಅದನ್ನು ಸೂತ್ಕದ ದಿನ ಮಾಡಿದ್ದಾರೆ ನಮಗೆ. ಏನು ಯಾವ ಥರ ಖುಷಿ ಪಡೋಕು ಇಲ್ಲ ಯಾವ ಥರ ದುಃಖ ಪಡೋಕು ನೀವೇ ಹೇಳ್ಕೊಡಿ ನಮಗೆ. ಇದನ್ನು ಮೀಡಿಯಾದವರು ಫುಡ್ ಮಾಡ್ಕೊಂಡವ್ರೆ, ಅನ್ಲಿಮಿಟೆಡ್ ಫುಡ್ಡು. ಈಗ ಸೌಜನ್ಯ ಕೇಸ್ ಬಂತು, ಒಂದು ವೀಡಿಯೋನ ಹಾಕೋದಕ್ಕೆ ಅವ್ರಿಗೆ ದಮ್ಮಿಲ್ಲ. ಎಷ್ಟೋ ಕೇಸ್ಗಳು ಬಂತು, ಯಾರ್ಯಾರ್ದೋ ದೊಡ್ಡ ದೊಡ್ಡವ್ರದ್ದೆಲ್ಲ ವೀಡಿಯೋಗಳೆಲ್ಲ ತುಂಬ ಕೇಸ್ಗಳಿದೆ. ಯಾರ್ದಾರು ವೀಡಿಯೋ ತೋರಿಸ್ತಾರೆ ಒಂದು ವಾರ? ಇವ್ರದ್ದು ಕುಂತ್ರು ನ್ಯೂಸು, ನಿಂತರು ನ್ಯೂಸು, ತಿಂದ್ರು ನ್ಯೂಸು, ಊಸ್ಬಿಟ್ರು ನ್ಯೂಸು. ಮತ್ತೇನು ಹೇಳ್ತಾರೆ ಅವ್ರಿಗೆ? ಯಾಕೆ ನಮ್ಮ ಬಾಸ್ ಒಬ್ಬರೇನ ಬಿಟ್ಟು ಸಿಕ್ಕಿರೋದು, ಯಾಕೆ ಅಪ್ಪ ಏನು ಮಾತಾಡಲ್ಲ ಅಂತನಾ? ಸರ್, ಅವ್ರು ಕಷ್ಟಪಟ್ಟಿರೋದ್ರಲ್ಲಿ ಯಾವ ನನ್ನ ಮಕ್ಕಳು 10% ಕಷ್ಟಪಟ್ಟು ಒಂದು ಒಳ್ಳೆ ಕೆಲಸ ಮಾಡೋದೈತಾ? ಬ್ಯಾಡ್ ಟೈಮ್ ಏನೋ ಅಂತ ದೇವತೆಗಳಿಗೂ ಕೂಡ ಗ್ರಾಚಾರ ಅನ್ನೋದು ಬಿಟ್ಟಿಲ್ಲ. ಇವತ್ತು ನಮ್ಮ ಬಾಸ್ದು ಬ್ಯಾಡ್ ಟೈಮು ಬಂದಿದೆ. ಇವತ್ತು ನಮ್ಮ ಬಾಸ್ಗೊಬ್ಬರಿಗೆ ಎಲ್ಲ ಸರ್ ನೋವಿರೋದು, ಎಷ್ಟು ಜನ ಅಭಿಮಾನಿಗಳು ನೋವು ಪಡ್ತಾ ಇದೀವಿ. ಅವ್ರಿಗೆ ಇವತ್ತು ಬಾಡೂಟ ಇದು. ತಿನ್ನಲಿ, ಅದೆಷ್ಟು ದಿನ ಮೇವು ತಿಂತಾರೆ ತಿನ್ನಲಿ. ಈಗ ಜೈಲಲ್ಲಿದ್ದಾಗ ಇವತ್ತಿನವರೆಗೂ ಯಾರ್ದಾರು ಎಷ್ಟು ಜನ ಜೈಲ್ಗೆ ಹೋಗಿದ್ದಾರೆ ದೊಡ್ಡ ದೊಡ್ಡವರು, ಕುಂತ್ರು ನ್ಯೂಸ್ ಮಾಡಿದಾರಾ? ಅಲ್ಲಿನ ಫೋಟೋಗಳು ತೆಗ್ದಿದ್ದಾರಾ? ಇವ್ರು ಒಳಗೆ ಹೋಗಿದಾಗೂ ನ್ಯೂಸ್ ಮಾಡಿದ್ರು, ಒಳಗೆ ಕೂತಿದ್ರು ಸರ್. ಪರ್ಮನೆಂಟಾಗಿ ಟೆಂಟ್ ಹಾಕೊಂಡ್ಬಿಟ್ಟಿದ್ರಲ್ಲ ಸರ್ ಜೈಲ್ ಮುಂದೆ. ಅಷ್ಟೊಂದು ಕ್ಯೂರಿಯಾಸಿಟಿನ ಅವ್ರಿಗೆ.
ಎಲ್ಲರೂ ಸ್ವಂತ ಬಿಲ್ಡಿಂಗ್ ಕಟ್ಕೊಬಿಡ್ರಿ ನ್ಯೂಸ್ ಅವರು, ಸ್ವಂತ ಬಿಲ್ಡಿಂಗ್ ಕಟ್ಕೊಬಿಡ್ರಿ,
ಇಲ್ಲಿ
ಬಳ್ಳಾರಿ ಜೈಲ್ ಮುಂದೆ ಸ್ವಂತ ಬಿಲ್ಡಿಂಗ್ ಕಟ್ಕೊಬಿಡಿ.
ಏನು ಸರ್, ಇವಾಗ ಒಬ್ಬೊಬ್ರು ಅವ್ರ ಹೆಸರಲ್ಲಿ ಅನ್ನ ತಿಂದಿರೋರೇ ಜಾಸ್ತಿ.
ಕಟ್ಕೊಬಿಡ್ರಿ ಎಲ್ರೂ.
ಇವತ್ತು ಅನ್ನ ತಿಂದು ಅವ್ರ ಬಗ್ಗೆನೇ ಮಾತಾಡ್ತಾರೆ, ಅವ್ರ ಹೆಸರಲ್ಲಿ ಅನ್ನ ತಿನ್ನ ಬರ್ತಾರೆ. ಯಾಕೆ ಬೇರೆ ಏನೂ ಅನ್ನ ಸಿಗಲ್ಲ ಅವ್ರಿಗೆ? ಅವ್ರ ಹೆಸರಲ್ಲಿ ಅನ್ನ ತಿಂದು ಅವ್ರಿಗೆ ಎದೆ ಬಗೀತಾರೆ ಅಂದರೆ ಇವ್ರನ್ನ ಏನಂತ ಉಗಿಬೇಕು ನೀವು ಹೇಳಿ ಸರ್. ತಪ್ಪು ಮಾಡದಿರೋರು ಯಾರಿದ್ದಾರೆ ಪ್ರಪಂಚದಲ್ಲಿ? ಯಾರಾದರೂ ತಪ್ಪೇ ಮಾಡಿಲ್ಲ ಅಂತ ಇದೇ ಫಸ್ಟ್ ಟೈಮ್ ನಮ್ಮ ಬಾಸ್ ತಪ್ಪು ಮಾಡೋದಾ? ಯಾಕೆ ತಪ್ಪು ಮಾಡಿರೋ ಮನುಷ್ಯನೇ ಎಲ್ಲೂ ಕಾಣೋದಿಲ್ಲ ಅವ್ರ ಕಣ್ಣಿಗೆ, ಅವ್ರನ್ನ ಯಾರನ್ನೂ ತೋರ್ಸೋಕ್ಕಾಗಲ್ವಾ? ಅದನ್ನ ಹೈಲೈಟ್ ಮಾಡೋಕ್ಕಾಗಲ್ವಾ ಸರ್? ಇಷ್ಟು ಮುತುವರ್ಜಿ ನಮ್ಮ ಬಾಸ್ ಮೇಲೆ ತೋರಿಸಿರೋ ಮುತುವರ್ಜಿ ಈ ಹೈಕೋರ್ಟಲ್ಲಿ ಹೋಗಿ ನಮ್ಮ ಬಾಸ್ಗೆ ಇವತ್ತು ತೀರ್ಪು ಕೊಟ್ರಲ್ಲ ಸರ್ ಸುಪ್ರೀಂ ಕೋರ್ಟಲ್ಲಿ, ಇದನ್ನೇ ಸೌಜನ್ಯ ಕೇಸ್ ತೊಗೊಂಡಾಗ ಸುಪ್ರೀಂ ಕೋರ್ಟಲ್ಲಿ ಫೈಟ್ ಮಾಡೋಕ್ಕಾಯ್ತು. ಅದ್ರ ಬಗ್ಗೆ ಯಾರು ಫೈಟ್ ಮಾಡಲಿಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತಲೇ ಇಲ್ಲ.
ಮೀಡಿಯಾದವ್ರಿಗೆ ನರ ಇಲ್ಲ, ರಾಜ್ಯ ಸರ್ಕಾರಕ್ಕೆ ನರ ಇಲ್ಲ.
ಎಲ್ಲ ಎಲ್ಲ
ಯಾರಿಗಾರ ನರ ಐತಾ? ಮೀಡಿಯಾದವ್ರಿಗೆ ಐತಾ? ರಾಜ್ಯ ಸರ್ಕಾರಕ್ಕೆ ಐತಾ ನರ? ಯಾರು ಐತಾ ದಮ್ಮು ಯಾರಿಗಾರು? ಯಾರಿಗಿಲ್ಲ ತಾನೆ.
ಒಂದು ನಿಮಿಷ ಒಂದು ನಿಮಿಷ. ಈಗ ಎಕ್ಸಾಂಪಲ್ ಇವ್ನು ಮಾತಾಡ್ಲಿ. ಈಗ ಏನಾರು ಒಂದು ಮಾತಾಡ್ತಂದ್ರೆ ಏ ಬಾರ ಇಲ್ಲ ಅಂತ ತಾಕೊಂಡು ಹಂಗೆ ಇದು ಮಾಡ್ಬಿಡ್ತಾರೆ.
ಹಾ,
ಯಾರಾದ್ರೂ ಆಗಿರ್ಬೋದು, ಇವನ್ನೇ ತಾಕ್ಬಿಡ್ತಾರೆ. ಇವನ್ ಬಗ್ಗೆ 1000 ಜನ ಒಂದು ವೀಡಿಯೋ ಮಾಡಲಿ ಮಾಡಲ್ಲ
ನಾನು ಪ್ರಜೆ, ಡಿ ಬಾಸ್ ಅಭಿಮಾನಿ, ನಾನು ಮಾತಾಡ್ತೀನಿ. ನಂಗೆ ನೋವು ಐತೆ, ನಂಗೆ ನೋವು ಐತೆ, ನಾನು ಮಾತಾಡ್ತೀನಿ. ಈ ರಾಜ್ಯ ಸರ್ಕಾರ ನಮ್ಮ ಬಾಸ್ನ ಸುಪ್ರೀಂ ಕೋರ್ಟ್ಗೆ ಯಾಕೆ ಕೊಡ್ತು? ಸುಪ್ರೀಂ ಕೋರ್ಟ್ ಏನು ಕೊಡ್ತು ರಾಜ್ಯ ಸರ್ಕಾರ? ಅಯ್ಯೋ, ಒಬ್ಬರೇ ನಾವು ಮರ್ಡ್ರು ಮಾಡಿರೋದು. ನಾನು ಕೇಸ್ ಇರೋನೆ, ನಾನು ಕೇಸ್ ಇರೋನೆ, ನಾನು ಕೊಡ್ಲಿ, ನಾನು ಕೇಸ್ ಇರೋ ನಾನು ಕೊಡ್ಲಿ ಸುಪ್ರೀಂ ಕೋರ್ಟ್ಗೆ.
ಸರ್. ಏನು ಗೊತ್ತಾ ಸರ್, ಇಲ್ಲಿ ಬೆಳೆಯೋರ್ನ ತುಳಿಯೋರು ಜಾಸ್ತಿ. ಅದರಲ್ಲೂ ಇನ್ನೊಂದೇನಂದ್ರೆ ಸರ್, ತಂದೆಯಲ್ಲಿ ಮಕ್ಕಳನ್ನ ತುಳಿಯೋ ಬೋಳಿ ಮಕ್ಕಳೇ ಜಾಸ್ತಿ.
ಹೌದಾ ಅಲ್ವಾ? ಇವತ್ತು ಅಪ್ಪನ ಹೆಸರಿಕೊಂಡು ಬದುಕ್ತಾರಿಲ್ಲ, ಇಲ್ಲ ಅಪ್ಪನ ಆಸ್ತಿಲಿ ಬದುಕ್ತಾರಿಲ್ಲ. ಇಲ್ಲಿ ಬಂದಿರೋರು ಯಾರು? ಸ್ವಂತ ಕಾಲ್ ಮೇಲೆ ನಿಂತು ತನಗೆ ತಾನು ಹೆಸರು ಮಾಡಿ ನಿಂತಿರೋದು. ಏನಾರು ಇವ್ರ ಅಪ್ಪನ ಆಸ್ತಿ ಆಯ್ತಾ? ಆ ಹೆಸರಲ್ಲಿ ಏನಾರು ಆ ದುಡ್ಡು ಇಟ್ಕೊಂಡು ಏನಾರು ಫಿಲಮಿಗೆ ಬಂದ್ರ? ಇಲ್ಲ ಅವ್ರ ಅಪ್ಪಂದು ಏನಾರು ಹೆಸರಿದೆಯಾ ಅಷ್ಟು ದೊಡ್ಡದಾಗಿ? ಅವ್ರ ಅಪ್ಪನ ಹೆಸರು ನಾವು ಬಂದು ಕರೆದ್ಬಿಟ್ಟು ಚಾನ್ಸ್ ಕೊಟ್ರಾ? ಇಲ್ಲ. ಎಷ್ಟು ಕಷ್ಟಪಟ್ಟು ಈ ಮೇಲೆ ಬಂದಿದ್ದಾರೆ ಅಂದರೆ ಆ ನೋವು ಅವ್ರಿಗೆ ಗೊತ್ತು ಸರ್. ಮಾತಾಡೋರೇನು ಸರ್, ಬೀದಿಲಿ ಒಂದೊಂದು ನಾಯಿ ಕೂಡ ಮಾತಾಡ್ತಾ ಐತಿ ಇವತ್ತು. ಆದರೆ ಆ ಕಷ್ಟನ ಪಟ್ಟು ಈ ಸ್ಥಾನಕ್ಕೆ ಬಂದು ನಿಂತ್ಕೋಬೇಕಂದ್ರೆ ದಮ್ಮಲ್ಲ ಸರ್, ಗುಂಡಿಗೆಯಲ್ಲಿ ಡಬಲ್ ಡಬಲ್ ಗುಂಡಿಗೆ ಇರಬೇಕು. ಮಾತಾಡೋದು 2 ನಿಮಿಷ ಇವರೆಲ್ಲ ಮಾತಾಡ್ತಾರೆ. ಆ ಸಾಧನೆ ಇವತ್ತು ಸರ್ ಹೆಂಗೆ ಅಂದ್ರೆ ಇವ್ರು ನಮ್ಮ ಬಾಸ್ ಏನಾರು ಒಂಚೂರು ಚೆನ್ನಾಗಿ ಆಗೋಯ್ತು ಅನ್ಕೊಳ್ಳಿ, ಇಲ್ಲ ಕೇಸ್ ಏನಾದರೂ ಇದು ಬೇಲ್ ಸಿಕ್ಬಿಟ್ಟಿತ್ತು ಅನ್ಕೊಳ್ಳಿ, Darshan ಅವರು ಹಂಗೆ ಹಿಂಗೆ ಅವ್ರ ಸಾಧನೆ, ಅವ್ರ ಮೆಚ್ಚುಗೆ, ಅವ್ರ ಏನೋ ಅವ್ರು ಮಾಡಿರೋ ಸಹಾಯ ಪುಣ್ಯ ಅಂತ ಮಾತಾಡ್ತಾರೆ. ಇವಾಗ ಹಿಂಗಾಗೋಯ್ತು, ಹಿಂಗಾಗೋಯ್ತು, ಹಿಂಗಾಗೋಯ್ತು.
ಬಾಸ್ ಹೆಡ್ಲೈನ್ ಬರೋದು ಕೊಲೆ ಆರೋಪಿ, ದೇವಸ್ಥಾನಕ್ಕೆ ಹೋಗ್ಲಿ ಕೊಲೆ ಆರೋಪಿ, ಕೊಲೆ ಆರೋಪಿ, ದೇವಸ್ಥಾನಕ್ಕೆ ಹೋಗ್ಲಿ ಎಲ್ಲೇ ಹೋಗ್ಲಿ ಕೊಲೆ ಆರೋಪಿ.
ಇವಾಗ ಏನು ಮಾಡ್ತಾರೆ ಗೊತ್ತಾ? ಇರೋ ಗುರು, ಹಾಂ ಈಗ ನೋಡ್ರಿ, ಈಗ ಹೆಂಗಾಗ್ತಾವ್ರ ಗೊತ್ತಾ?
ಯಾಕದು
ಇನ್ನ ಅರೆಸ್ಟ್ ಆಗಿಲ್ಲ, ಆಗಲೇ ಕರ್ಕೊಂಡೋಗಿ ಒಳಗೆ ಕೂರಿಸಿದೀವಿ ಅನ್ನೋ ಥರ ಮಾತಾಡ್ತಾವ್ರೆ. ಯಾಕಂದರೆ ಸರ್ ಇಲ್ಲಿ ಜಿದ್ದು ಯಾರಿಗೂ ಇಲ್ಲ ಸರ್, ನಮ್ಮ ಬಾಸ್ ಮೇಲೆ ಜಿದ್ದು ಅನ್ನೋದು ಯಾರಿಗೂ ಇಲ್ಲ. ಇರೋದು ಯಾರಿಗೆ? ಇಡೀ ಮೀಡಿಯಾದವ್ರಿಗೆ. ಅದರಲ್ಲೂ ನಿಮ್ಮಂಥ ಮೀಡಿಯಾಗಳು, ಅರ್ಥ ಆಯ್ತಾ? ಮೀಡಿಯಾದವ್ರಿಗೆ ಯಾಕೆ ಅಂದರೆ
ಮಿಂಡ್ರಿ ಮೀಡಿಯಾ ಅರ್ಥ ಆದ್ರೆ ಅರ್ಥ ಆಗಿರುತ್ತೆ.
ಯಾಕೆ ಗೊತ್ತಾ? ಈಗ ನೀವುಗಳು ಸರ್, ನೀವೆಲ್ಲರೂ ನೀವು ಕರೆಕ್ಟಾಗಿದ್ರೆ ನಾವು ಕರೆಕ್ಟ್ ಆಗ್ತೀವಿ, ನೀವು ಕೇಳೋ ಕ್ವಶನ್ ಕರೆಕ್ಟ್ ಆಗಿದ್ರೆ ನಾವು ಕರೆಕ್ಟಾಗಿ ಉತ್ತರ ಕೊಡ್ತೀವಿ. ಸರ್ ಯಾವುದೋ ಸಾವು ಹೋಗಿರ್ತಾರೆ ಸರ್, ನೆಕ್ಸ್ಟ್ ಮೂವಿ ಯಾವುದು ಅಂತ ಕೇಳಿದ್ರೆ ಟ್ರಿಗರ್ ಆಗ್ತೀರಾ ಇಲ್ವಾ? ಅದು ಮಾತಾಡಿದ್ರೆ ಅವ್ರು ಬೆಂಕಿ ಇಟ್ಟಂಗಾಯ್ತದೆ. ನಮ್ಮ ಬಾಸ್ ಕರೆಕ್ಟಾಗಿ ಟಾಂಕ್ ಮಾಡೋದಕ್ಕೆ ಇವ್ರುಗಳಿಗೆಲ್ಲ ಬೆಂಕಿ, ಅದನ್ನು ಅವ್ರಿಗೆ ಹುರ್ಕೊಂಡು ಇವತ್ತು ನಮ್ಮ ಬಾಸ್ ನೆಗೆಟಿವ್ ಆಗಿ ಹಾಕಿ ಹಾಕಿ ತೋರಿಸ್ತಾರೆ. ಸರ್ ಯಾವ ಮೀಡಿಯಾನೂ ಬೇಡ ಸರ್, ಒಬ್ಬೊಬ್ಬ ಸೆಲೆಬ್ರಿಟಿ ಒಂದೊಂದು ಪೋಸ್ಟ್ ಹಾಕೊಂಡು ನಮ್ಮ ಬಾಸ್ನ ಮೆರೆಸ್ತೀವಿ. ಇವತ್ತು ವಿಷ್ಣು ಅಪ್ಪಾಜಿದು ಏನು ಹೆಸರು ಇವತ್ತು ಸತ್ ಮೇಲೂ ಇದೆ. ಇವತ್ತು ರಾಜ್ಕುಮಾರ್ ಅವ್ರದ್ದಾಗಿರ್ಬೋದು, ಪ್ರತಿಯೊಬ್ಬರು ಶಂಕರ್ ನಾಗು ಸರ್, ಎಷ್ಟು ವರ್ಷ ಆಯಿತು ಶಂಕರ್ ನಾಗು, ಇವತ್ತಿಗೂ ನಾವು ಆಟೋದಲ್ಲಿ ಹಾಕೊಂಡು ಮೆರೆಸ್ತಾ ಇದ್ದೀವಿ. ನಮ್ಮ ಬಾಸ್ತು ಅಷ್ಟೇ ಚರಿತ್ರೆಯಲ್ಲಿ ಉಳ್ಕೊಳ್ಳುತ್ತೆ ಸರ್, ಯಾವತ್ತು ಅವ್ರ ಹೆಸರು ಅಳ್ಸೋಕ್ಕಾಗಲ್ಲ. ಇವು 1000 ನ್ಯೂಸ್ ಮಾಡಲಿ, 1000 ಜನ 1000 ಮಾತಾಡಲಿ, ನಮ್ಮ ಬಾಸ್ನ ಯಾವತ್ತೂ ಬಿಟ್ಕೊಡಲ್ಲ.
ನಾವು ಮಾತ್ರ ಎದೆಲ್ಲ ಹೆಂಗೆ ಮಡಗಿರ್ತೀವಿ.
ಒಬ್ಬೊಬ್ಬ ಸೆಲೆಬ್ರಿಟಿನೂ ಆನಿಷ್ಟವಾಗಿರೋ ಸೆಲೆಬ್ರಿಟಿ ಇಲ್ಲಿ, ಯಾವನು ಫೇಕ್ ಸೆಲೆಬ್ರಿಟಿ ಅಲ್ಲ, ಆನಿಷ್ಟವಾಗಿರೋ ಸೆಲೆಬ್ರಿಟಿ ಅಂದರೆ ಯಾವನ್ನಾದ್ರೂ ಇಲ್ಲಿ ಒಬ್ಬ ನಾವು ಇಲ್ಲ ನಾವು ಫೇಕ್ ಅಂತ ಹೇಳ್ಕೊಳ್ಳಿ, ಇಷ್ಟು ಕೆಲಸ ಕಾರ್ಯ ಬಿಟ್ಟು ಯಾರೂ ಬಂದಿರೋದಲ್ಲ. ಅವ್ರ ಮೇಲಿರೋ ಪ್ರೀತಿಗೆ, ಅವ್ರ ಮೇಲಿರೋ ಅಭಿಮಾನಕ್ಕೆ ಇವ್ರಿಗೆ ಯಾರಿಗೂ ಕೆಲಸ ಇಲ್ಲ ಅಂತಲ್ಲ. ಯಾಕೆ ಅಂದರೆ ಆ ಥರ ಯಾರೂ ಬರಲ್ಲ. ಇವತ್ತು ಇದೇ ಅಭಿಮಾನ ಎಷ್ಟು ಜನದ ಮೇಲೆ ಐತೆ, ಎಷ್ಟು ಜನ ಮೇಲೆ ಐತೆ ಸರ್, ಅಲ್ವಾ ಸರ್? ಸರ್ ಇದೇ ಅಭಿಮಾನನ ಯಾವುದೇ ಮೀಡಿಯಾಗಲಿ ಸಂಪಾದನೆ ಮಾಡೈತಾ? ಇಲ್ಲ. ಯಾವುದೇ ಈಗ 11% ಯಾವನವನೇ ನಾನು ದೊಡ್ಡವನು, ನಾನು ಅಂಥವನು, ನನ್ನ ಹತ್ರ ದುಡ್ಡೈತೆ, ಈ ಅಭಿಮಾನನ ಸಂಪಾದನೆ ಮಾಡೋಣ? ಇವತ್ತು ಅವ್ರ ಮನೆ ಬಾಗ್ಲ ಪ್ರತಿದಿನ ಎವ್ರಿ ಡೇ ಬಂದು ನೋಡ್ರಿ ಎಷ್ಟು ಜನ ಕ್ಯೂ ನಿಂತಿರ್ತಾರೆ. ಆ ಥರ ಜನ ಸಂಪಾದನೆ ಮಾಡಿದಂದ್ರೆ ಸುಮ್ಮನೆ ಅಲ್ಲ. ಅದರಲ್ಲೂ ಡಿ ಬಾಸ್ ಅಭಿಮಾನಿಗಳು ಅಂದರೆ ಏನೋ ರೌಡಿಗಳಂತೆ, ಏನೋ ಏನೋ ಅವ್ರ ಮನೆಗೆ ಹೋಗಿ ಏನಾರು ತಿಂದಿದ್ದಾರೆ ಯಾರನ್ನ ಸರ್? ಎಲ್ಲರೂ ಅಭಿಮಾನಿಗಳು, ಅವ್ರ ಅಭಿಮಾನಿ ಅನ್ನಿಸ್ಕೊಂಡಿರೋರು ಒಂದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಕೂಡ ನನ್ನ ಆಟದಲ್ಲಿ ಗರ್ಭಿಣಿಯರಿಗೆ ಉಚಿತ ಅಂತ ನಾನು ಹಾಕಿದ್ದೀನಿ.
ಬಾಸ್ ಅವಳು ಯಾರ ಲೇಡಿ ಹೇಳಿದ್ಲು ಹಿಂಗ್ ಬಿಟ್ಕೊಂಡು,
ಏ ಬಿಡ್ರಿ, ಏ ಬಿಡ್ರಿ, ಅವಳನ್ನ ಅವಳು ಬಿಡ್ರಿ, ಅವಳ ಸುದ್ದಿ ಬಿಡ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ.
ನಮಗೂ ಐತೆ. ಅದಕ್ಕೆ ಹೆಂಗಸ್ರು ಬಸ್ಸಿಗೆ ಹೋಗ್ಬಾರ್ದು ಅಂತ ಸುಮ್ಮನೆ ಇರೋದು.
ಏನು ಗೊತ್ತಾ, ಇವತ್ತು ಪ್ರತಿಯೊಬ್ಬ ಅಭಿಮಾನಿನೂ ಕೂಡ ಅವ್ರವ್ರದೇ ಅಂತ ಒಂದೊಂದು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರ ಹೆಸರಲ್ಲಿ. ಇವತ್ತಿಗೂ ಕೂಡ ನಮ್ಮ ಬಾಸ್ ಹೆಸರಲ್ಲಿ.
ಅನ್ನದಾನ, ರಕ್ತದಾನ ಎಲ್ಲ ಮಾಡ್ತಾರೆ.
ಹೌದು, ಈಗ ಯಾರೇನು ಬುದ್ಧಿ ಇಲ್ದ್ರ ಮಾಡಲ್ಲ ಸರ್. ಇವತ್ತು ಎಂತೆಂಥ ಎಜುಕೇಟೆಡ್ಗಳು ಸರ್, ಅವರು ಕೂಡ ನಮ್ಮ ಬಾಸ್ ಹೆಸರಲ್ಲಿ ಮಾಡ್ತಾರಂದ್ರೆ ದಡ್ರಲ್ಲ, ಅನ್ಎಜುಕೇಟೆಡ್ ಸರ್. ಎಜುಕೇಷನ್ ಮಾಡಿರೋ ನನ್ನ ಮಕ್ಕಳು ಎಂಥ ಕಚಡ ಕೆಲಸ ಮಾಡ್ತಾರಂತ ನಾವು ಗೊತ್ತು ಸರ್. ನಾವು ಅನ್ಎಜುಕೇಟೆಡ್ ಅಲ್ಲ ಸರ್, SLC ಮಾಡಿದ್ದೀವಿ ಸರ್. SLC ಮಾಡಿದ್ರು ಕೂಡ ಒಳ್ಳೆ ಕೆಲಸ ಮಾಡಿದ್ವಿ. ಇವತ್ತವರೆಗೂ ನಾವು ನಮ್ಮ ಆಟದಲ್ಲಿ ಹತ್ತೋ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತೀವಿ, ಇವತ್ತವರೆಗೂ ಅಷ್ಟೇ ಗೌರವ. ಮಿಡ್ ನೈಟ್ 1 ಗಂಟೆಲಿ ಹತ್ಲಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ನಮ್ಮನೆ ಹೆಣ್ಮಕ್ಳು ಹೆಂಗೆ ಬಿಡ್ತೀವಿ ಅದೇ ಥರನೇ ನಾವು ಬಿಡ್ತಾ ಇದೀವಿ. ಯಾವತ್ತೂ ನಾವು ಮಿಸ್ಬಿಹೇವ್ ಮಾಡಿಲ್ಲ. ಇವತ್ತು ನಮ್ಮ ಆಟತ್ನು ನೀವು ನೋಡಿದಿರ ಅನ್ಸುತ್ತೆ, ಇವತ್ತಿಗೂ ಕೂಡ ನಮ್ಮ ಆಟ ಮೇಲೆ ಒಂದು ಬ್ಲಾಕ್ ಮಾರ್ಕೆಟ್ ಇಲ್ಲ, ಹಂಗೆ ನಾವು ಕಾಪಾಡಿದ್ವಿ. ಏನೋ ನಮ್ಮ ಬಾಸ್ ಹೆಸರು ಹಾಕೊಂಡಿದ್ವಿ, ಅವ್ರ ಅಭಿಮಾನಿಯಾಗಿ ಇರೋದಕ್ಕೆ ಇವತ್ತಿಗೂ ನಾವು ಒಳ್ಳೆ ಕೆಲಸ ಮಾಡ್ತೀವಿ. ಪ್ರತಿಯೊಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಅವ್ರ ಅಭಿಮಾನಿ ಅಂತ ಯಾರಿದ್ದಾರೆ ಅವರಷ್ಟು ಒಳ್ಳೆ ಕೆಲಸ ಮಾಡ್ತಾವ್ರೆ. ಏನು ರೌಡಿಗಳೆಲ್ಲ ಯಾರಿಗೇನೋ ಬೈಯೋದಾಗ್ಲಿ ಇನ್ನೊಂದಾಗ್ಲಿ ಯಾರು ಸರ್. ಈಗ ನೀವು ನೀವೇನಾರು ಮಾಡಿದ್ರಲ್ಲ ಸರ್, ರಿಟರ್ನ್ ನಿಮಗೆ ಬೈಯೋದು ನಾವು. ಈಗ ಯಾರ್ಯಾರೋ ಮಾತಾಡ್ತಾರೆ, ನೆಟ್ಟು ಬಟ್ಟೆ ಹಾಕೊಳ್ಳೋ ಯೋಗ್ಯತೆ ಇಲ್ಲ, ಇನ್ನೊಬ್ರಿಗೆ ಒಂದು ಒಳ್ಳೆ ಸಂದೇಶ ಕೊಡಲ್ಲ, ಬಾಸ್ ಬಗ್ಗೆ ಮಾತಾಡ್ಕೊಂಡು ಬಿಟ್ಟಿ ಪ್ರಚಾರ ತಗೋತಾರೆ. ಏನು ತಗೊಂಡು ಹೊಡಿಬೇಕು ಸರ್?
ಅದನ್ನೇ ಹೇಳ್ತಾ ಇರೋದು, ಹಿಂಗ್ ಬಿಟ್ಕೊಂಡು ಒಂದು
ಅವ್ರ ಯೋಗ್ಯತೆಗೆ ಇವ್ರು ಮಾಡಿರೋ ಸಾಧನೆ ಬೇಡ ಸರ್, ಅದ್ರಲ್ಲಿ ಒಂದು ಹುಲ್ಕಡ್ಡಿ ಅಷ್ಟಾದರೂ ಏನಾರು ಒಂದು ಒಳ್ಳೆ ಕೆಲಸ ಮಾಡಿಬಿಟ್ಟು, ಇಲ್ಲ ನಾನು ಮಾಡಿದ್ದೀನಿ ಒಳ್ಳೆ ಕೆಲಸ, ನನ್ನಿಂದ ಒಬ್ರು ಉಪಯೋಗ ಆಗಲಿ ಅಂತ ಮಾಡಿ ವಿಡಿಯೋ ಹಾಕ್ರೆ ಅವಾಗ ಅದೊಂಥರ. ಅದು ಬಿಟ್ಬಿಟ್ಟು ಬಿಟ್ಟಿ ಪ್ರಚಾರಕ್ಕೋಸ್ಕರ ನಾನು ಇದ್ದೀನಿ, ನಾನು ಬದುಕಿದ್ದೀನಿ ನೋಡ್ರಿ, ನಾನೊಂಥರ ಪಬ್ಲಿಕ್ ಪ್ರಾಪರ್ಟಿ, ಯಾರು ಬೇಕಾದ್ರೂ ಬಂದು ಯೂಸ್ ಮಾಡ್ಕೋಬೋದು ಅಂತ ವೀಡಿಯೋಗಳು ಹಾಕ್ಕೊಂಡು ಪ್ರಚಾರ ತೋರಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಬಾಸ್ ಹೆಸರು ಎತ್ಕೋತಾರೆ ಸರ್. ಇಲ್ಲೇ ಬೇರೆಯವ್ರ ಹೆಸರು ಎತ್ತಾರೆ ನ್ಯೂಸ್ ಹಾಕ್ತೀರಾ? ಇಲ್ಲ ನಮ್ಮ ಬೇರೆ ಯಾರ್ದಾರು ಒಳ್ಳೆ, ಈಗ ನೀವೇನು ಬೇಡ ಸರ್, ಹೋಗೊಂದು ದಾನ ಧರ್ಮ ಮಾಡಿ, ನಿಜ ಅದು ವಿಡಿಯೋ ಓಡಲ್ಲ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ವಿಡಿಯೋ ಓಡಲ್ಲ. ಇಲ್ಲ ಯಾರಿಗಾರು ಒಂದು ಏನಾರು ಒಂದು ಒಳ್ಳೆ ಕೆಲಸ ಮಾಡಿ, ವಿಡಿಯೋ ಓಡಲ್ಲ. ನಮ್ಮ ಬಾಸ್ ಬಗ್ಗೆ ನೆಗೆಟಿವ್ ಮಾಡಿ, ಸೆಕೆಂಡ್ ಹಾಫಲ್ಲಿ ಕಿತ್ಕೊಂಡೋಗುತ್ತೆ.
DK Shivakumar ಹೇಳಿಲ್ವಾ TRP ಅಂದ್ರೆ Darshan ಅಂತ?
ಹಾಂ ನೋಡಿ, ಅಂದರೆ ಇಲ್ಲಿ ಜನಗಳ್ಗ ಇಲ್ಲಿ ಯಾವಾಗ ಇಲ್ಲಿ TRP ಅಂತ ಬಂದರೆ ಮೀಡಿಯಾದವ್ರಿಗೆ ಫಸ್ಟ್ ಬರೋದೇ ನಮ್ಮ ಡಿ ಬಾಸು ಅಲ್ವಾ ಸರ್?
ಇನ್ನೇನ್ ಬೇಕಪ್ಪ? ಉಪಮುಖ್ಯಮಂತ್ರಿನೇ ಹೇಳಿಲ್ವಾ?
ಇವತ್ತು ಅವ್ರ ಮನೆಗಳು ಉದ್ಧಾರ ಮಾಡ್ಕೊಂಡು ಅವ್ರ ಮನೆ ದೀಪ ಅಂಟ್ಸೋದಕ್ಕೆ ನಮ್ಮನೆ ದೀಪ ಹಾರಿಸ್ತಿದಾರಲ್ಲ, ಇವ್ರು ಒಳ್ಳೇದಾಗುತ್ತಾ ಸರ್? ಎಷ್ಟು ದಿನ ಸರ್, ಎಷ್ಟು ದಿನ? ಇದಕ್ಕೊಂದು ಮುಕ್ತಿ ಇರುತ್ತೆ ತಾನೇ, ಅವರು ನೆಕ್ಸ್ಟ್ ಸ್ಟಾರ್ಟ್ ಆಗಲ್ವಾ? ಹಾಗೆ ಆಯ್ತದೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀವಿ ಸರ್. ನಾವು ಅವತ್ತು ಅಷ್ಟೇ ಇವತ್ತು ಅಷ್ಟೇ ಡಿ ಬಾಸ್ ಅಭಿಮಾನಿಗೆ ಇನ್ನೊಬ್ರು ಸುದ್ದಿ ನಾವು ಹೋಗಲ್ಲ, ನಮ್ಮ ಸುದ್ದಿ ಬಂದರೂ ನಾವು ಬಿಡಲ್ಲ. ಅಷ್ಟು ಬಿಟ್ಟರೆ ನಾವು ಯಾವತ್ತೂ ಯಾರನ್ನೂ ಟಾಂಗ್ ಕೊಟ್ಟಿಲ್ಲ, ಯಾರಿಗೂ ಬೈದಿಲ್ಲ, ಯಾರಿಗೂ ಏನು ಸುಮ್ಮ ಸುಮ್ಮನೆ ನಾವು ಮಾತಾಡೋಕೆ ಹೋಗಲ್ಲ ಸರ್. ನಮ್ಮ ನಾವಾಯ್ತು, ನಮ್ಮ ಬಾಸ್ ಆಯಿತು. ಡಿ ಬಾಸ್ ಬಿಟ್ಟರೆ ನಾವು, ನಾವು ಬಿಟ್ಟರೆ ಡಿ ಬಾಸು. ಇವತ್ತಿನವರೆಗೂ ವರ್ಲ್ಡಲ್ಲಿ ಇಡೀ ಇದರಲ್ಲಿ ಯಾರಾದರೂ ಹೀರೋ ಎದೆ ಮೇಲೆ ನಮ್ಮ ಹೆಸರನ್ನ ಯಾರು ಹಾಕ್ಸ್ಕೊಂಡಾರೆ ವರ್ಲ್ಡಲ್ಲಿ ಯಾರಾದ್ರು ತೋರಿಸ್ಬಿಡ್ಲಿ, ಇಡೀ ವರ್ಲ್ಡು ಅಲ್ವಾ ಸರ್? ಅಂಥದ್ರಲ್ಲಿ ಇವತ್ತು ನಮ್ಮ ಅಭಿಮಾನಿಗಳು ಅಂದರೆ ಎಲ್ಲರ ಹೆಸರನ್ನ ಅವ್ರ ಎದೆ ಮೇಲೆ ಹಾಕ್ಸ್ಕೊಂಡಿದ್ದಾರೆ ಅಂದರೆ ಇದಕ್ಕಿಂತ ಪ್ರೀತಿ ಏನು ಬೇಕು ಸರ್ ನಮಗೆ? ತೋರಿಸ್ಲಿ ಸರ್. ಯಾರಾದರೂ ಒಬ್ಬರು ಬಂದು ನನ್ನ ಅಭಿಮಾನಿ ಹೆಸರು ನಾನು ಎದೆ ಮೇಲೆ ಹಾಕ್ತೀನಿ ಅಂತ, ಸರ್ ನನ್ನ ಹೆಸರಿದೆ ಸರ್ ನಮ್ಮ ಬಾಸ್ ಮೇಲೆ, ಎಷ್ಟು ಜನ ಇದೀವಿ, ಅದರಲ್ಲಿ ನಾನು ಒಬ್ಬ.
ನಾವೆಲ್ಲ ಇದೀವಿ, ನಾವೆಲ್ಲ
ಅವ್ರ ಹೆಸರಲ್ಲಿ ಅವ್ರ ಎದೆ ಮೇಲೆ ನಾನು ಇದೀನಿ ತಾನೆ. ಈ ಪ್ರೀತಿ ಯಾರು ಕೊಟ್ಟಾರೆ ಸರ್? ಇವತ್ತು ಎಷ್ಟೋ ಜನ ಸ್ವಂತ ಅಣ್ಣ ತಮ್ಮಂದ್ರು ಕೊಡಲ್ಲ, ಸ್ವಂತ ಸಂಬಂಧಿಕರು ಕೊಡಲ್ಲ ಸರ್. ಎಷ್ಟೋ ಸಂಬಂಧಿಕರು ನಮ್ಮನ್ನು ಹಾಳಾಗದಂಗೆ ಕಾಯ್ತಾರೆ. ಇವತ್ತು ನಮ್ಗೆ ಒಳ್ಳೇದಾಗ್ಲಿ ಅಂತ ಕಾಯ್ತಾರೋದು ನಮ್ಮ ಬಾಸು. ನನ್ನ ಅಭಿಮಾನಿಗಳು ಚೆನ್ನಾಗಿರಲಿ, ನಮ್ಮ ಅಭಿಮಾನಿಗಳು ಖುಷಿಯಾಗಿರಲಿ, ಅವ್ರಿಗೇನು ಬೇಕೋ ಜೀವ ಒತ್ತೆ ಇಟ್ಟಾರು ಸರ್, ಅವ್ರಿಗೋಸ್ಕರ ಸಿನಿಮಾ ಮಾಡ್ತೀನಿ ಅಂದರು. ಯಾರು ಹೇಳ್ತಾರೆ ಸರ್? ಅದೇ ನಮ್ಮ ಸಂಬಂಧಿಕರಲ್ಲಿ ಕಷ್ಟ ಆಗದೆ ಕೆಳಬಿದ್ದಾನೆ ಇರೋ ಅವ್ನಿಗೇನಾದ್ರು ಒಳ್ಳೇದು ಮಾಡಂತ ಯಾವನೂ ಬರಲ್ಲ ಅಲ್ವಾ ಸರ್? ಸರ್ ದುಡ್ಡೇ ಕೊಡ್ಬೇಕಂತೇನಿಲ್ಲ ಸರ್, ನಾನಿದ್ದೀನಿ ಅಂತ ಒಂದು ಧೈರ್ಯ ಹೇಳಲ್ವಲ್ಲ ಸರ್. ಆ ಕೆಲಸನ ನಮ್ಮ ಬಾಸ್ ಮಾಡ್ತಾರೆ ಸರ್. ಅಭಿಮಾನಿಗಳಿಗೆ ಇಷ್ಟು ಜನಕ್ಕೂ ಧೈರ್ಯನೇ ಅವರು ಸರ್. ಅವ್ರಿಗೆ ಎಂಥ ಕಷ್ಟ ಬಂದ್ರು ಸರ್, ಇವತ್ತೇನು ಗೊತ್ತಾ ಸರ್, ಬದುಕಿರೋ ಗಂಟ ಇವತ್ತಲ್ಲ ಸರ್, ಅವತ್ತು ಅಭಿಮಾನಿ ಇವತ್ತು ಅಭಿಮಾನಿ, ಸಾಯ್ಬೇಕಾದ್ರೆ ಅವ್ರ ಅಭಿಮಾನಿಯಾಗೆ ಸಾಯೋದು. ಇನ್ನೊಂದೇನೆಂದರೆ ನನ್ನ ಮಗನ ಡೇಟ್ ಆಫ್ ಬರ್ತು ಕೂಡ ನಮ್ಮ ಡಿ ಬಾಸ್ ಬರ್ತಡೇ ದಿನನೇ ಡೆಲಿವರಿ ಸರ್. ಫಸ್ಟ್ ಮಗಂದು ಆಗಲಿಲ್ಲ, ಸೆಕೆಂಡ್ ನನ್ನ ಮಗಂದು ನಮ್ಮ ಬಾಸ್ ಡೇಟ್ಗೆ ಮಾಡಿಸಿರೋದು ಸರ್. ಅಂದರೆ ಅಷ್ಟು ಡಯಟ್ ಫ್ಯಾನು. ಇವತ್ತಿಗೂ ಕೂಡ ನಾನು 22 ವರ್ಷದಿಂದ ಅವ್ರ ಅಭಿಮಾನಿಯಾಗಿದ್ದೀನಿ. ಯಾವತ್ತೂ ಪಕ್ಷ ಚೇಂಜ್ ಮಾಡಿಲ್ಲ ರಾಜಕೀಯದವ್ರ ಥರ. ಇವತ್ತಿಗೂ ಅಭಿಮಾನಿ, ಅವತ್ತು ಅಭಿಮಾನಿ, ಸಾಯ್ಬೇಕಾದ್ರೆ ಅವ್ರ ಅಭಿಮಾನಿಯಾಗೆ ಸಾಯೋದು ಸರ್. ಯಾವನೇನೇ ಅನ್ಕೊಳ್ಳಿ ಸರ್, ನಮ್ಮ ಬಾಸ್ ಎಂಥ ಪರಿಸ್ಥಿತಿಯಲ್ಲಿದ್ದರು, ಜೈಲಲ್ಲೆಲ್ಲ ಈಚೆ ಎಲ್ಲ, ಅವರು ವಿದೇಶದಲ್ಲಿರಲಿ, ಎಲ್ಲಿದ್ರು ಅವ್ರನ್ನ ಬಿಟ್ಕೊಳ್ಳೋ ಮಾತಿಲ್ಲ.
ಏ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಒಂದ್ ಮಾತು ಹೇಳ್ರಿ, ಮೀಡಿಯಾದವ್ರು ಮಾಡಿ ಬಿಟ್ಬಿಡಕ್ ಹೇಳ್ರಿ ಫಸ್ಟ್.
ಮಿಂಡ್ರಿ ಮೀಡಿಯಾ ಬೇಡ, ಬೇರೆ ಮೀಡಿಯಾ ಹೇಳಿ.
ಏ ಎಲ್ಲಾ ಮೀಡಿಯಾಗೂ
ಸ್ಯಾಟಲೈಟ್ ಮೀಡಿಯಾ,
ಎಲ್ಲಾ ಮೀಡಿಯಾಗ್ಲೂ ಅಲ್ಲ
ಬೈಬೇಡ್ರಿ, ಎಲ್ಲಾ ಮೀಡಿಯಾಗೂ ಬೈಬೇಡ್ರಿ,
satellite media.
ಅಣ್ಣ, ಕೆಲವು ಮೀಡಿಯಾಗ್ಲು.
ಅಣ್ಣ ಇನ್ನೊಂದು ಏನು ಗೊತ್ತಾ, ಕೆಲವು ಮೀಡಿಯಾದವರು ಕೆಲವು ಒಳ್ಳೇದು ಈಗ ಎಷ್ಟು ಬೇಕು ಅಷ್ಟು ಮಾತಾಡಿ ಸುಮ್ಮನಾಗ್ತಾರೆ.
ಕೆಲವು ಮೀಡಿಯಾ
ಕೆಲವು ಮೀಡಿಯಾದವರು ಮೇವು ಕಮ್ಮಿ ಆಗಿರೋರು,
ಅವರೇ ಎತ್ಕೊಡ್ತಾರೆ, ಅವರೇ ತೆಗ್ದಾಕ್ತಾರೆ.
ಅವ್ರಿಗೆ ಹೊಟ್ಟೆಗೆ ಸ್ವಲ್ಪ ಊಟ ಕಮ್ಮಿ ಐತೆ ಅಂದಾಗ, ಇಲ್ಲ ಅವ್ರ ಹೆಂಡತಿ ಮಕ್ಳಿಗೆ ಒಡವೆ ತಂದ್ಕೊಡೋದು ಕಮ್ಮಿ ಆಯಿತು ಅಂದಾಗ, ಇಲ್ಲ ಅವ್ರ ಮಕ್ಳಿಗೆ ಒಂದು ಕಾರ್ ಕೊಡಿಸ್ಬೇಕು ಅಂದಾಗ ದುಡ್ಡು ಬೇಕು. ಆ ದುಡ್ಡು ಎಲ್ಲಿಂದ ಬರುತ್ತೆ? ನಮ್ಮ ಬಾಸ್ ಹೆಸರಿಂದ ಬರುತ್ತೆ.
Last time ಜೈಲ್ಗೆ ಹೋದಾಗ ಸೀಟ್ ತಗೊಂಡ್ರು, ಈಗ ಹೋಗ್ತಾವ್ರೆ, ಈಗ
ಕೆಲವು ಮೀಡಿಯಾದವರು
ಏ ಇವಾಗ ಫಸ್ಟ್ ಹಾಲು ಕುಡಿದು ಬಿಡ್ತಾರೆ ಅವರು.
ಮನೆ ಕಟ್ಟಿಸ್ಕೊತಾರೆ, ಮನೆ ಕಟ್ಟಿಸ್ಕೊತಾರೆ. ಸರಿನಾ, ಓಕೆನಾ? ಲಾಸ್ಟ್ ಟೈಮ್ ಸೀಟ್ ತಗೊಂಡವ್ರೆ, ಈಗ ಮನೆ ಕಟ್ಟಿಸ್ಕೊತಾರೆ.
ಎಷ್ಟು ದಿವಸ ಕಾಪಿ ಕುಡಿತಾ ಇದ್ರು, ಇವತ್ತು ಹೋಗ್ಬಿಟ್ಟು ಬಾದಾಮಿ ಹಾಲು ಮಾಡ್ಕೊಂಡು ಕುಡಿಬಿಡ್ತಾರೆ.
ಸರ್, ಇವಾಗ ಎಷ್ಟು ಜನ ಮೀಡಿಯಾದವ್ರು ಇಲ್ಲಿ ಬಂದಿದ್ದಾರೆ ಅಲ್ವಾ ಸರ್? ಇಷ್ಟು ಜನ ಮೀಡಿಯಾದವರು ನಮ್ಮ ಬಾಸ್ ಕಾಲೆಳೆಯ ಬಂದಿರೋರೆ ಹೊರ್ತು ಇಲ್ಲಿರೋ ಅಭಿಮಾನಿಗಳು ಇಷ್ಟು ಜನ ಸೇರಿದ್ದಾರೆ, ಅವ್ರ ನೋವೇನು ಅಂತ ಕೇಳಕ್ಕೆ ಒಂದು ಮೀಡಿಯಾದವರು ಬರಲಿಲ್ಲ. ಯಾವನಾದ್ರು ಬಂದಿದ್ದಾನ? ಈಗ ಬೇರೆದೇ ಎಲ್ಲದಕ್ಕೂ ಬೇಡದಕ್ಕೆ ಕಾಲೆಳೆಯೋಕ್ಕೆ ಮಾತಾಡೋದಕ್ಕೆ ಟಾಂಗ್ ಕೊಡೋಕೆ ಮಾತ್ರ ವೀಡಿಯೋ ನಮ್ಮನ್ನು ಅವ್ರನ್ನ ಮನೆನ ವೀಡಿಯೋ ಮಾಡ್ತಾರೆ ಹೊರತು, ಅಪ್ಪ ನೀನು ಅವ್ರ ಅಭಿಮಾನಿ, ನಿನಗೇನು ನೋವಿದೆ, ನಿನ್ನ ನೋವು ಏನು ಹೇಳ್ತೀಯ ಅಂತ ಏನಾರು ಒಂದು ಮಾತು ಕೇಳ್ತಾರಾ? ಅದೇ ಗೂಂಡಾಗಳು ಬಂದು ಸೇರ್ಕೊಬಿಟ್ರು ಇನ್ನೊಂದು ಮತ್ತ ಅಂತ ಇಲ್ದಿರೋದನ್ನ ಕ್ರಿಯೇಟ್ ಮಾಡಿ ಅವ್ರು ಬೇಳೆ ಬೇಯಿಸ್ಕೊತಾರೆ ಸರ್. ನಿಜ ಹೇಳ್ತೀನಿ, ಇಷ್ಟು ಜನ ಈಗ ನಮ್ಮ ಬಾಸ್ ಆಪೋಸಿಟ್ ವೀಡಿಯೋ ಮಾಡೋ ಬಂದಿದಾರಲ್ಲ, ಅವ್ರುಗಳಿಗೆ ನಮ್ಮ ಡಿ ಬಾಸ್ ಅಭಿಮಾನಿಗಳ ಕಡೆಯಿಂದ ಇವತ್ತು ಅವ್ರಿಗೆ ಬಾಡುಟ್ಟದ ಬದಲು ಫಸ್ಟ್ ಊಟ ನಾವೇ ಕೊಡ್ತೀವಿ. ಏನು ಗೊತ್ತಾ, ಇಷ್ಟು ಜನ ಅಭಿಮಾನಿಗಳಿದ್ವಿ ಸರ್, ತಲಾಗ 100 100 ರೂಪಾಯಿ ಅಂತ ಹಾಕ್ಬಿಟ್ರು ಅವ್ರಿಗೆ ಒಂದು
500 ಹಾಕೋಣ.
500 500 ಹಾಕೋಣ.
ನಿಮಿಷ 100 100 ರೂಪಾಯಿ ಹಾಕೋರು ಅವ್ರಿಗೆ ಇವತ್ತು ಮಧ್ಯಾಹ್ನದ ಬಿರಿಯಾನಿ ಊಟ, ಇವಾಗಿನ ಕಾಫಿ ತಿಂಡಿ ಊಟ, ಸಾಯಂಕಾಲದ ಸೇರಿಸಿ ಎಣ್ಣೆ ದುಡ್ಡು ಸೇರಿಸಿ ಕೊಟ್ಟು ಕಳಿಸ್ತೀವಿ. ಫಸ್ಟ್ನೇ ಬಾಡೂಟ ನಮ್ಮದು.
ಯಾಕ್ರಿ ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಬಿಡಿ. ನಮ್ ಬೀಗರ ಮನೆ ಮಾಡೋರೆ ಹೊಸ್ದಾಗಿ 50 ರೂಪಾಯಿ ಬಿರಿಯಾನಿ, 50 ರೂಪಾಯಿ ಕಬಾಬು.
ಹಾ, ಇಲ್ಲೇ ಪಕ್ಕದಲ್ಲೇ,
ನಾವೇ ಬೇಕಾರೆ ಅವ್ರಿಗೆ ಯಾರ್ಯಾರು ಆಗಲ್ಲ, ಅವ್ರ ದುಶ್ಮನ್ಗಳು ಯಾರ್ಯಾರು ಇದ್ದೀರಾ ಬನ್ರಪ್ಪ, ಊಟ ನಾವೇ ಕೊಡಿಸ್ತೀವಿ ಅಭಿಮಾನಿಗಳಿಗೆ.
ಇಲ್ಲ ಪಕ್ಕದಲ್ಲೇ ಓಪನ್ ಆಗೈತೆ.
ಇನ್ನೊಂದು ಪಾಪ ಮೀಡಿಯಾದ್ರೆ ಎಷ್ಟು ಜನ ಬಂದಿದ್ದೀರಣ್ಣ ನೀವು?
ಪಾಪ ಮಳೆ ಬರಂಗೈತೆ, ಪಾಪ ನಮ್ಮ ಬಾಸ್ ಅವಾಗ ಟೀ ಕುಡ್ಕೊಂಡು ಹೋಗು ಅಂತ ಹೇಳಿದ್ರು. ನಾವು ಅಭಿಮಾನಿಗಳಾಗಿ ನಿಮ್ಗೆಲ್ಲ ಕಾಫಿ ಕೊಡ್ಸೋಣ ಅಂತ ಇದ್ದೀರಿ ಅಲ್ವಾ? ನೀವು ಎಷ್ಟು ಜನ ಇದ್ದೀರಾ ಪಾಪ ಹೇಳ್ರಿ. ಪಾಪ ಇದನ್ನು ಪ್ರಚಾರ ಮಾಡ್ಬೇಡ್ರಪ್ಪ. ಆಮೇಲೆ ಕಾಫಿಗಳು ಅಭಿಮಾನಿಗಳಾಗಿ ಕಾಫಿ ಕೊಡಿಸ್ತೀವಿ, ಕಾಫಿ ಕುಡೀರಿ ನೆಮ್ಮದಿಯಾಗೆ, ನಮ್ಮ ಬಾಸ್ನ ನೆಮ್ಮದಿಯಾಗಿರೇ ಬಿಟ್ಬಿಡ್ರಪ್ಪ. ತಗೊಳ್ಳಿ ನಿಮ್ಮ ಮೀಡಿಯಾನ.
ಕ್ಲೋಸ್. ಹಾಂ ಹಾಂ. ಇಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.